ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನ್ keshav prasad. ವೀಕ್ಷಕರೇ, ಇವತ್ತು ಒಂಥರ ಸ್ಟಾರ್ಟಪ್ಗಳ ಕಾಲ. ಪ್ರತಿಯೊಬ್ಬರಿಗೂ ಕೂಡ ಏನಾದರೂ ಒಂದು ಸ್ಟಾರ್ಟಪ್ ಮಾಡಿ ಅಲ್ಲಿ ಸಕ್ಸಸ್ ಮಾಡಬೇಕು ಅನ್ನುವಂಥ ಒಂದು ಕನಸು ಇರುತ್ತೆ. ಹಾಗಾದರೆ ಸ್ಟಾರ್ಟಪ್ಪಲ್ಲಿ ಇವತ್ತು ಯಾವೆಲ್ಲ ವೆರೈಟಿಗಳು ನೂರಾರು ಇದ್ದಾವೆ. ಇದರಲ್ಲಿ ಎಫ್ ಎಮ್ ಸಿ ಜಿ ವಲಯದಲ್ಲಿ ಸೋಪ್ ಇಂಡಸ್ಟ್ರಿ ಕೂಡ ಉಂಟು ಕೂಡ ಒಂದಾಗಿದೆ. ಅನೇಕ ಮಂದಿ ಸೋಪನ್ನು ತಯಾರಿಸುವಂತಹ ಬ್ರ್ಯಾಂಡ್ಗಳನ್ನು ಸ್ಥಾಪಿಸಿ ಬಹಳ ಯಶಸ್ವಿಯಾಗಿ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಇವತ್ತು ಬೆಂಗಳೂರಿನ ರೈಸಾ ಸೋಪ್ ಬ್ರ್ಯಾಂಡಿನ ಸ್ಥಾಪಕರಾದ ಶ್ರೀನಿವಾಸನ್ ಅವರು ನಮ್ಮ ಜೊತೆ ಇದ್ದಾರೆ. ಶ್ರೀನಿವಾಸನ್ ಹಾಗಿದ್ರೆ ಯಾವ ರೀತಿ ಈ ರೈಸಾ ಸೋಪ್ ಬ್ರ್ಯಾಂಡನ್ನು ಡೆವಲಪ್ ಮಾಡಿದ್ದಾರೆ, ಅವರ ಸಕ್ಸಸ್ ಸ್ಟೋರಿ ಏನು, ಅವರು ಯಾವ ರೀತಿಯಲ್ಲಿ ಇದನ್ನು ಬಹಳ ಅದ್ಭುತವಾದ ಪ್ರಾಡಕ್ಟ್ ಆಗಿ ನಮ್ಮ ಮುಂದೆ ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಶೇಷ ಎಪಿಸೋಡನ್ನು ನಾವು ತಿಳಿದುಕೊಳ್ಳೋಣ. ಕಾರ್ಯಕ್ರಮಕ್ಕೆ ಅವ್ರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಶ್ರೀನಿವಾಸನ್ ಸರ್.
ನಮಸ್ಕಾರ.
ಸೊ ಅಂದಹಾಗೆ ಬಹಳ ಖುಷಿ ಆಯಿತು ನನಗೆ ಈ ಪ್ರಾಡಕ್ಟ್ಗಳನ್ನು ನೋಡ್ಬಿಟ್ಟು. ರೈಸಾ ಬ್ರ್ಯಾಂಡಿನ ಭಾಳ ನೀಟಾಗಿ ಪ್ಯಾಕೇಜಿಂಗ್ ಇದೆ, ಭಾಳ ಕ್ವಾಲಿಟಿ ಕೂಡ ಬಹಳ ಅದ್ಭುತವಾಗಿ ಮಾಡಿದ್ದೀರಿ ನೀವು, ಯಾವುದೇ ಒಂದು ಬ್ರ್ಯಾಂಡೆಡ್ ಸೋಪ್ಗಳಿಗೆ ಕಡಿಮೆ ಇಲ್ಲದ ಹಾಗೆ.
Thank you.
ಸೊ ಹಾಗಾಗಿ ಅಪ್ಪಟ ಕನ್ನಡಿಗರಾಗಿ ತಾವು ಈ ರೈಸಾ ಸೋಪ್ ಬ್ರ್ಯಾಂಡಿನ ಹಿಂದಿನ ಇರುವಂತಹ ನಿಮ್ಮ ಒಂದು ಇನ್ಸ್ಪೈರಿಂಗ್ ಸ್ಟೋರಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಇವತ್ತು ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ಬೇಕಾಗಿ. ಹಾಗಾಗಿ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ನಿಮಗೆ ಇದಕ್ಕೆ ಇನ್ಸ್ಪೈರ್ ಏನು ಅಂತ, ಯಾವ ರೀತಿಯಲ್ಲಿ ನೀವು ಈ ರೈಸಾ ಬ್ರ್ಯಾಂಡನ್ನು ಮಾಡಬೇಕು ಅಂತ ನಿಮ್ಗೆ ಅನ್ನಿಸ್ತು, ಅದ್ರ ಬಗ್ಗೆ ಹೇಳ್ತೀರಾ?
ನಮಸ್ಕಾರ ವೀಕ್ಷಕರೇ. ಸೊ ಕೇಶವ್ ಅವರೇ, ಮೇಯ್ನಾಗಿ ಇದು ಒಂದು ಮಹಿಳಾ ಉದ್ಯಮಿಯ ಒಂದು ಸಂಸ್ಥೆ.
ಹ್ಞೂ ಓಕೆ
ಇದು ನಮ್ಮ ವೈಫ್ ಅವರ ಒಂದು ಪ್ರಾಜೆಕ್ಟು.
ಓಕೆ
ಸೊ ನಾನು ಬೇಸಿಕಲಿ ಮೈಸೂರವನು, ಮೂಲತಃ ಮೈಸೂರಲ್ಲೇ ಓದಿ ಬೆಳೆದಿದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಅದಾದಮೇಲೆ ಸುಮಾರು ಕಾರ್ಪೊರೇಟ್ ಸೈಡಲ್ಲಿ ಒಂದು ಮೂವತ್ತೈದು ವರ್ಷ ಕೆಲಸ ಮಾಡಿದೆ.
ಓ ಫ್ಯಾಂಟಾಸ್ಟಿಕ್.
ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾನು ಇದರಲ್ಲಿ ಈ ಸಂಸ್ಥೆಯಲ್ಲಿ ಸೇರಿಕೊಂಡಿದ್ದೀನಿ.
ಓಕೆ
ಇದು ಶುರುವಾಗಿದ್ದು ಹೇಗೆ ಅಂದರೆ, ಸುಮಾರು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನಮ್ಮ ವೈಫ್ ಬಾಂಬೆಯಿಂದ ಬೆಂಗಳೂರು ಶಿಫ್ಟ್ ಆದರು.
ಹ್ಞೂ ಹಾಂ ಹ್ಞೂ ಓಕೆ
ಅವರಿಗೆ ಬೆಂಗಳೂರಲ್ಲಿ ಅಲರ್ಜಿ ಕ್ಯಾಪಿಟಲ್ ಅಂತಾರೆ ಒಂದು ಕಡೆ.
ಹೌದು.
ಸೊ ಸುಮಾರು ಒಂಥರ ಅಲರ್ಜೀಸ್ ಎಲ್ಲ ಬರೋಕ್ಕೆ ಶುರುವಾಯಿತು. ಸೊ ಇವರು ಯಾಕಪ್ಪ ಈ ಥರ ಆಗ್ತಾಯಿದೆ, ನನಗೆ ಮೊದಲು ಈ ಥರ ಇರಲಿಲ್ವಲ್ಲ ಏನು ಅಂತೆಲ್ಲ ಯೋಚನೆ ಮಾಡಿಕೊಂಡು ಸುಮಾರು ರಿಸರ್ಚ್ ಮಾಡಿದ್ರು.
ಹ್ಞೂ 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 ಓಕೆ.
ಆವಾಗ ಫೈನಲ್ ಆಗಿ ಅವ್ರಿಗೇನು ಔಟ್ಪುಟ್ ಬಂತು, ಡಾಕ್ಟ್ರು ಅವ್ರನ್ನೆಲ್ಲ ವಿಚಾರಣೆ ಮಾಡಿ ಅವರೇ ಸೆಲ್ಫ್ ರೀಡಿಂಗ್ ಎಲ್ಲ ಮಾಡಿ ಮಾಡಿದಾಗ ಈ ಸ್ಕಿನ್ ಕೇರಲ್ಲಿರೋ ಕೆಮಿಕಲ್ಸು, ಪ್ಯಾರಬೀನ್, ಸಿಲಿಕಾನ್, ಈ ಥರ ಸುಮಾರು ಲಿಸ್ಟ್ ಮಾಡ್ಬೋದು ನಾವು.
ಹ್ಞೂ ಓಹೋ ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಬಂದು ಸ್ಕಿನ್ನಿಗೆ ಒಂದು ಅಲರ್ಜಿ ಉಂಟು ಮಾಡ್ತು.
ಓಹೋ
ಅದು ಒಬ್ಬೊಬ್ಬರ ದೇಹಕ್ಕೆ ಒಂದೊಂದು ಥರ ರಿಯಾಕ್ಟ್ ಆಗುತ್ತೆ.
ಹಾಂ
ಸೊ ಅವರಿಗೆ ಅದು ಆ ಥರ ಒಂದು ತೊಂದರೆ ಕೊಡ್ತು.
ಹ್ಞೂ ಹ್ಞೂ
ಸೊ ಅದರಿಂದ ಅವರೇನಂದರು, ಇವಾಗ ನಾನು ಸ್ವಂತ ಒಂದು ಉಪಯೋಗದಿಂದ ನನಗೆ ತೊಂದರೆ ಆಗಿದೆ, ಈ ಥರ ಎಷ್ಟು ಜನ ವಿಶ್ವದಲ್ಲಿರ್ಬೋದು, ಅವರಿಗೆ ತೊಂದರೆ ಆಗ್ಬೋದು, ಅದನ್ನು ನಾನು ಬಗೆಹರಿಸೋದು ಹೆಂಗೆ ಅಂತ ಒಂದು ಯೋಚನೆ ಮಾಡಿದ್ರು.
ಹ್ಞೂ ಹ್ಞೂ ಓ
ಸೊ ಅಲ್ಲಿಂದ ಓದಿ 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 ಫೈನಲಿ ಅವರು ಟ್ರೈನಿಂಗ್ ತೊಗೊಂಡ್ರು.
ಓಕೆ.
ಸೋಪ್ ಯಾವ ಥರ ಮಾಡೋದು, ಶ್ಯಾಂಪೂ ಯಾವ ಥರ ಮಾಡೋದು, ಈ ಥರ ಪ್ರತಿಯೊಂದು ಪ್ರಾಡಕ್ಟ್ದು ತೊಗೊಂಡ್ರು.
ಹಾಂ ಹಾಂ ಓಕೆ.
ಅವ್ರ ಇಂಟ್ರೆಸ್ಟ್ ಹೆಂಗಿದೆ ಅಂದರೆ, ಅವ್ರದ್ದು ಕೆಮಿಸ್ಟ್ರಿ ಬ್ಯಾಕ್ಗ್ರೌಂಡ್ ಇಲ್ಲ.
ಹ್ಞೂ ಹಾಂ
ಸುಮಾರು ಜನ ಇಂಡಸ್ಟ್ರಿಗೆ ಇಳಿಯೋರು ನಾವು ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಏನಿದೆಯೋ ಅದನ್ನು ತೊಗೊಂಡು ಇಳಿಬೇಕು ಅಂತ ನೋಡ್ತಾರೆ.
ಹಾಂ ನಿಜ ನಿಜ.
ನಾನು ಸೋಪ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ, ಇವಾಗ ನಾನು ಸೋಪ್ ಮಾಡ್ತೀನಿ ಅಂತ ಬರ್ತಾರೆ.
ಕರೆಕ್ಟ್.
ಇವ್ರು ಕಂಪ್ಲೀಟ್ಲಿ ಬ್ಯಾಕ್ಗ್ರೌಂಡೇ ಇಲ್ಲ.
ಓಹೋ
ಸೊ ಅವರು ಬಂದು ಇದನ್ನು ಓದಿ ಕಲ್ತ್ಕೊಂಡು ಶುರು ಮಾಡಿದ್ರು.
ಹಾಂ ಹ್ಞೂ ಹ್ಞೂ
ಸೊ ನಮ್ಮ ಒಂದು ಜರ್ನಿ ಏನು ಹೇಳಬೇಕು ಅಂದರೆ, garage to G M P ಅಂತ ನಾವು ಅದನ್ನು ಕರಿತೀವಿ.
ಹಾಂ ಓಹೋ
ಯಾಕಂದರೆ ಇದು ಶುರುವಾಗಿದ್ದೇನೆ ನಮ್ಮ ಮನೆ ಒಂದು ಗರಾಜಲ್ಲಿ.
ಓಹ್ ಫ್ಯಾಂಟಾಸ್ಟಿಕ್.
ಅಲ್ಲಿಂದ G M P certified unit ಒಂದು ತೊಗೊಂಡ್ವಿ.
ಹಾಂ ಹಾಂ
ಜಿ ಎಮ್ ಪಿ ಅಂದರೆ ಗುಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸ್ ಅಂತ.
ಓಹೋ
ಸೊ ಅಲ್ಲಿಂದ ಬಂದು ಈ ಒಂದು ಕಂಪ್ನಿ ಬಂದು ಎರಡು ಸಾವಿರದ ಹದಿಮೂರಲ್ಲಿ ಇಪ್ಪತ್ತ್ಮೂರಲ್ಲಿ ರೈಸಾ ಲಾಂಚ್ ಮಾಡಿದ್ವಿ ನಾವು, ರೈಟ್.
ಹ್ಞೂ ಹ್ಞೂ
ಬಟ್ ಇದು ಕೆಲಸ ಶುರುವಾಗಿದ್ದು ಎರಡು ಸಾವಿರದ ಹದಿನೇಳಲ್ಲಿ.
ಓಹೋ ಹ್ಞೂ
ಮನೇಲೇ ನಾವು ಸೋಪ್ ಮಾಡೋಕ್ಕೆ ಶುರು ಮಾಡಿದ್ವಿ, ಕ್ರೀಮ್ಸು ಶ್ಯಾಂಪು ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ವಿ.
ಹ್ಞೂ ಓಕೆ.
ಜನ ಅದನ್ನು ನಮ್ಮ ಅಕ್ಕಪಕ್ಕದವ್ರು ಬಂದು ನೋಡಿದ್ರು, ಅವ್ರಿಗೆ ಇಂಟ್ರೆಸ್ಟ್ ಆಯ್ತು, ನೀ ಏನು ಮಾಡ್ತಾಯಿದೀಯಾ ಅಂತ ಕೇಳೋಕ್ಕೆ ಶುರು ಮಾಡಿದ್ರು.
ಹಾಂ
ಸೊ ಇವರು ಆ ಪ್ರಾಡಕ್ಟ್ನ ಕೊಟ್ಟಾಗ ಬಳಕೆ ಮಾಡಿ, ಓ ನಾನು ಬೇರೆ ಎಲ್ಲೆಲ್ಲೋ ತೊಗೋತಾ ಇದ್ದೀನಿ, ಅದಕ್ಕಿಂತ ಎಷ್ಟೋ ಚೆನ್ನಾಗಿದೆ ಇದು, ನನಗೆ ಕೊಡು ಡೈರೆಕ್ಟ್ ಅಂತ ಶುರು ಮಾಡಿದ್ರು.
ಹಾಂ ಹ್ಞೂ ಓಹೋ
ಸೊ ನಾವು ಸ್ಲೋವಾಗಿ ಅವ್ರಿಗೆ ಕೊಡೋಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಈ ಥರ ನಾವು ಇರೋ ಒಂದು ಮನೆ ಕಮ್ಯುನಿಟಿನಲ್ಲಿ ಬಂದು ಅಪಾರ್ಟ್ಮೆಂಟ್ ಕಮ್ಯುನಿಟಿಲಿ ಅವ್ರು ಬಂದರು, ಎಕ್ಸಿಬಿಷನ್ ಇದೆ, ನೀವು ಪಾರ್ಟಿಸಿಪೇಟ್ ಮಾಡಿ.
ಓಕೆ. ಹಾಂ
ಓಕೆ ಸರಿ ಅಂತ ನಾವು ನಮ್ಮ ಪ್ರಾಡಕ್ಟೆಲ್ಲ ತೊಗೊಂಡು ಹೋದ್ವಿ.
ಹಾಂ ಹ್ಞೂ
ಸೋಲ್ಡ್ ಔಟ್ ಆಯಿತು. ಅಲ್ಲಿ ಇನ್ನೊಬ್ಬರು ಯಾರೋ ಬಂದರು, ನಮ್ಮದು ಜೈಪುರಲ್ಲಿದೆ, ನೀವು ಜೆ ಡಬ್ಲ್ಯೂ ಮ್ಯಾರಿಯಟಲ್ಲಿ ನಾವು ಒಂದು ಹಾಕ್ತಾಯಿದ್ದೀವಿ, ಅಲ್ಲಿ ಬನ್ನಿ ಅಂತೆಲ್ಲ ಬಂದು ಕರ್ಕೊಂಡು ಹೋದರು.
ಹ್ಞೂ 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 ಓಕೆ.
ಸೊ ಅಲ್ಲೆಲ್ಲ ಪ್ರಾಡಕ್ಟ್ ಡಿಸ್ಪ್ಲೇ ಆಯಿತು, ಒಳ್ಳೆ ಸೇಲ್ಸ್ ಆಯಿತು, ಚೆನ್ನಾಗಾಯಿತು. ಆವಾಗ ನಾವು ಮಾಡ್ತಾಯಿದ್ದಿದ್ದೆ ಬೇರೆ ಒಂದು ಬ್ರ್ಯಾಂಡ್ ನೇಮಲ್ಲಿ.
ಹ್ಞೂ
ಸೊ ಆ ಒಂದು ಪ್ರೋತ್ಸಾಹ ತಗೊಂಡು ನಾವೇನು ಮಾಡಿದ್ವಿ, ನಮ್ಮ ಪ್ರಾಡಕ್ಟ್ ಚೆನ್ನಾಗಿದೆ, ಜನರಿಗೆ ಮುಟ್ಟಿಸ್ಬೇಕು ಇದನ್ನು.
ಹ್ಞೂ ಹ್ಞೂ
ಸೊ ನಾವು ಲಾರ್ಜ್ ಸ್ಕೇಲಲ್ಲಿ ಮಾಡುವಾಗ ಹೆಂಗೆ ಅಂತ ಆವಾಗ ಮತ್ತೆ ಓದಿ ತಿಳ್ಕೊಂಡಾಗ ಇದು ಯಾವ ಥರ ಹೋಗಬೇಕು ಅಂದರೆ, ಮೇಯ್ನ್ ರಿಕ್ವೈರ್ಮೆಂಟು ಇದು ಸ್ಕಿನ್ನಿಗೆ ಟಚ್ ಆಗೋ ಒಂದು, ಚರ್ಮಕ್ಕೆ ಟಚ್ ಆಗೋ ಒಂದು ಪ್ರಾಡಕ್ಟು.
ಹ್ಞೂ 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 ನಿಜ ನಿಜ.
ಡ್ರಗ್ಸು ಹೇಗೆ ಫಾರ್ಮಾ ರೆಸ್ಟ್ರಿಕ್ಟೆಡ್ ಏನು ಒಂದು ಗೈಡ್ಲೈನಲ್ಲಿ ಮಾಡ್ತಾರೋ ಕಾಸ್ಮೆಟಿಕ್ಸು ಅದೇ ಥರ ಮಾಡಬೇಕು.
ಹ್ಮ್ ಹ್ಮ್ ಹಾಂ ಹ್ಮ್
So Drugs and Cosmetics Act nineteen forty five ಅಂತ ಒಂದು ರೂಲ್ ಇದೆ ಕಂಟ್ರಿನಲ್ಲಿ.
ಹೌದು ಹ್ಮ್
ಅದನ್ನು ಫಾಲೋ ಮಾಡಿಕೊಂಡು ನಾವು ಫಸ್ಟ್ ಒಂದು ಫ್ಯಾಕ್ಟ್ರಿ ಜಾಗ ತೊಗೊಂಡು, ಕಮರ್ಷಿಯಲ್ ಜಾಗ, ಮನೇಲಿ ಮಾಡೋಂಗಿಲ್ಲ ಇದು, ಕಮರ್ಷಿಯಲ್ ಜಾಗ ತೊಗೊಂಡು ಅಲ್ಲಿ ಅವರಿಗೆ ಹೇಳ್ದಂಗೆ ಸೋಪ್ ಮಾಡಬೇಕಂದ್ರೆ ನೀವು ಸಾವಿರ ಸ್ಕ್ವೇರ್ ಫೀಟ್ ಜಾಗ ಇಯರ್ ಮಾರ್ಕ್ ಮಾಡಿರಬೇಕು, ನೀವು ಶ್ಯಾಂಪು ಮಾಡಬೇಕಂದ್ರೆ ಇನ್ನೂರೈವತ್ತು ಸ್ಕ್ವೇರ್ ಫೀಟ್ ಜಾಗ ಮಾಡಿರಬೇಕು, ಈ ಥರ ಎಲ್ಲ ಡೆಫಿನೇಷನ್ ಕೊಟ್ಟಿದ್ದಾರೆ ಅದರಲ್ಲಿ.
ಹಾಂ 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 ಓಕೆ ಹಾಂ
ಆ ಡೆಫಿನೇಷನ್ ಪ್ರಕಾರ ನೀವು ಬೌಂಡ್ರಿ ಹಾಕ್ಕೊಂಡು ಅಲ್ಲಿ ಮೆಷಿನರಿ ಎಲ್ಲ ಇನ್ಸ್ಟಾಲ್ ಮಾಡಿ ಅದಾದಮೇಲೆ ಗೌರ್ಮೆಂಟ್ಗೆ ಲೈಸೆನ್ಸ್ ಅಪ್ಲೈ ಮಾಡಬೇಕು.
ಹ್ಞೂ ಹ್ಞೂ ಓಹೋ.
ಆ ಲೈಸೆನ್ಸ್ ಅವ್ರು ಕೊಟ್ಟಾದ ಮೇಲೇ ನಾವು ಪ್ರೊಡಕ್ಷನ್ ಶುರು ಮಾಡಬೇಕು.
ಹಾಂ ಹ್ಞೂ
ಈಗ ಈ ಒಂದು ಪ್ರಾಡಕ್ಟಲ್ಲಿ ಪ್ರತಿಯೊಂದು ಪ್ರಾಡಕ್ಟಲ್ಲಿ ಏನೇನು ಹಾಕ್ತೀವಿ ಅನ್ನೋದನ್ನು ಅವರಿಗೆ ಲಿಸ್ಟ್ ಕೊಡಬೇಕು, ಎಷ್ಟು ಮಾತ್ರೆನಲ್ಲಿ ಹಾಕ್ತೀವಿ ಅನ್ನೋದು ಕೊಡಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅಂದರೆ ಇವಾಗ ನೀರು ಐವತ್ತು ಪರ್ಸೆಂಟ್ ಬಳಸಂಗಿದ್ರೆ ಐವತ್ತು ಪರ್ಸೆಂಟ್ ಅಂತ ಬರೆದು ಅವ್ರಿಗೆ ಕೊಡಬೇಕು.
ಓಹೋ.
ಅದನ್ನು ನೋಡಿ ಓದಿ ಅವರು ಅಪ್ರೂವ್ ಮಾಡ್ತಾರೆ.
ಓಕೆ.
ಇದರಲ್ಲಿ ಕೆಲವು ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಅದು ನೀವು ಒಂದು ಪರ್ಸೆಂಟೇಜ್ಗಿಂತ ಜಾಸ್ತಿ ಹೋಗಿಬಿಟ್ರೆ ಡ್ರಗ್ ಆಗಿಬಿಡುತ್ತೆ, ಒಂದು ಪರ್ಸೆಂಟೇಜ್ಗಿಂತ ಕೆಳಗಡೆ ಬಂದರೆ ಕಾಸ್ಮೆಟಿಕ್ ಅಂತ ಬರುತ್ತೆ.
ಹಾಂ ಓಹೋ. ಓಹೋ.
ಸೊ ಈ ಥರ ಸುಮಾರು ಫೈನ್ ಲೈನ್ಸ್ ಎಲ್ಲ ಓದ್ಕೊಂಡು ಅಪ್ಲೈ ಮಾಡಿ ಲೈಸೆನ್ಸ್ ತೊಗೊಂಡು ಶುರು ಮಾಡೋ ಅಷ್ಟೊತ್ತಿಗೆ ಎರಡು ಸಾವಿರದ ಇಪ್ಪತ್ತಾಯಿತು, ಕೋವಿಡ್ ಎಲ್ಲ ಸ್ಥಗಿತ.
ಹಾಂ ಹ್ಞೂ ಹಾಂ ಹಾಂ ಹೌದೌದು. ಹಾಂ ಹಾಂ ಹಾಂ
ಸೊ ಅದಾದಮೇಲೆ ನಮಗೆ ಈ ಥರ ಒಬ್ಬರು ನಮ್ಮ ಗೆಳೆಯರು ಸಿಕ್ಕಿದ್ರು, ನೀವು why don't you do something for ಇದು ಮಾಸ್ ಮಾರ್ಕೆಟ್, ನಿಮ್ಮದೆಲ್ಲ ಪ್ರೀಮಿಯಂ ಪ್ರಾಡಕ್ಟ್ಸು ಎಲ್ಲ ಜನರಿಗೆ ಮುಟ್ಟೋ ಥರ ಅಂತ ಇದ್ದೀರಾ, ಕಡಿಮೆ ಬೆಲೆಯಲ್ಲಿ ಒಂದು ಮಾಡಿ.
ಹ್ಞೂ
ಆವಾಗ ರೈಸಾದ ಒಂದು ಜನ್ಮ ಆಯಿತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದರ ಹೆಸರು ಶುರುವಾಗಿ ನಾವು ಟ್ರೇಡ್ ಮಾರ್ಕ್ ರಿಜಿಸ್ಟರ್ ಮಾಡಿಕೊಂಡು, ಯಾಕಂದರೆ ಸುಮಾರು ಜನ ಪ್ರೊಡಕ್ಷನ್ ಮಾಡ್ತಾರೆ, ಮಾರ್ಕೆಟಲ್ಲಿ ಬಿಡ್ತಾರೆ, ಟ್ರೇಡ್ ಮಾರ್ಕ್ ರಿಜಿಸ್ಟ್ರೇಷನ್ ಇಲ್ಲದೆ ಅದನ್ನು ಯಾರು ಬೇಕಾದ್ರೂ ಕಾಪಿ ಮಾಡ್ಬೋದು ನಾಳೆ ಫೇಮಸ್ ಆದಾಗ.
ಓಹೋ. ಹಾಂ ಹಾಂ ಹ್ಞೂ ಓ.
So first trade mark important, ಎರಡನೇದು ಇಂಟರ್ ಸ್ಟೇಟ್ ಮಾರುವಾಗ G S T important, plus ಕೆಲವು ಅದರ್ ಸರ್ಟಿಫಿಕೇಷನ್ಸ್ ಎಲ್ಲ ತೊಗೋಬೇಕು.
okay. ಹ್ಞೂ ಹಾಂ ಹಾಂ ಹಾಂ
ಸೊ ಇದು ಒಂದು ಬ್ಯಾಕ್ಗ್ರೌಂಡು ಎಲ್ಲಿಂದ ಹೆಂಗೆ ಶುರುವಾಯಿತು ಅಂತ.
ಓ.
ಸೊ ಆವಾಗ ನಾನು ವರ್ಕ್ ಮಾಡ್ತಾಯಿದ್ದೆ, ಪ್ರತಿಯೊಂದೂ ನಮ್ಮ ವೈಫೇನೆ ಕಂಪ್ಲೀಟಾಗಿ ನೋಡಿಕೊಂಡು ಅವರೇ ಎಲ್ಲ ಸೆಟಪ್ ಮಾಡಿ ಬ್ಯಾಂಕಿಂದ ಒಂದು ಸಹಾಯ ತೊಗೊಂಡು ಹಣದ್ದು ಶುರು ಮಾಡಿದರು.
ಹ್ಞೂ ಹಾಂ ಹಾಂ ಹಾಂ
ಇದು ನಮ್ಮ ಒಂದು ಇಲ್ಲಿವರೆಗಿನ ಜರ್ನಿ.
ಬಹಳ ಅದ್ಭುತವಾದ ಜರ್ನಿಯನ್ನು ಹೇಳಿದಿರಿ ಮತ್ತು ಒಂದು ಗೆ ಮನೆಯ ಗ್ಯಾರೇಜಿಂದ ಶುರುವಾದಂತಹ ಒಂದು ಬ್ರ್ಯಾಂಡನ್ನು ಹೇಗೆ ಸ್ಟೆಪ್ ಬೈ ಸ್ಟೆಪ್ ನೀವು ಅದನ್ನು ಡೆವಲಪ್ ಮಾಡಿದಿರಿ ಅಂತಂದು ಹೇಳಿದ್ರಿ. ಹಾಗಾದರೆ ರೈಸಾ ಬ್ರ್ಯಾಂಡ್ನ ವಿಶೇಷತೆ ಏನು, ಬೇರೆ ಬ್ರ್ಯಾಂಡ್ಗೂ ರೈಸಾ ಬ್ರ್ಯಾಂಡ್ಗಿರುವಂಥ ವಿಶೇಷತೆ ಏನು ಅಂತ ಹೇಳ್ತೀರಾ ಅಂತ?
ಸೊ ನಾನು ಮೆ ಫಸ್ಟೇ ಹೇಳಿದೆ ನಿಮಗೆ ಶುರುವಿನಲ್ಲೇ, ಈ ಒಂದು ಪ್ರಾಡಕ್ಟ್ ಯಾಕೆ ಶುರುವಾಯಿತು ಅಂದರೆ ಕೆಟ್ಟ ಕೆಮಿಕಲ್ಸು, ನಮ್ಮ ಶರೀರಕ್ಕೆ ಹಾನಿಕಾರಕವಾಗಿರೋ ಕೆಮಿಕಲ್ಸು ಪ್ರಾಡಕ್ಟಲ್ಲಿ ಇರಬಾರ್ದು.
ಹಾಂ ಹ್ಞೂ ಓಕೆ. ಹಾಂ
ಸೊ ಇವಾಗ ವರ್ಲ್ಡಲ್ಲಿ, ವಿಶ್ವದಲ್ಲಿ best formulation approval non approval ಮಾಡೋದು ಅಂದರೆ ಯುರೋಪ್, ಅದಾದಮೇಲೆ U S F D A.
ಹ್ಞೂ ಹ್ಞೂ ಓಕೆ. ಹ್ಞೂ
ಕೆಲವು ಅಂದರೆ ಇಂಟರ್ನ್ಯಾಷನಲಿ ರಿನೋನ್ಡ್ ಫಾರ್ಮುಲಾ ಅಂತ ನೋಡಿದ್ರೆ ಜಪಾನ್ ಇದೆ, ಆಸ್ಟ್ರೇಲಿಯಾ ಇದೆ, ಕೊರಿಯಾ ಇದೆ.
ಹಾಂ
ಇಲ್ಲೆಲ್ಲ ಸುಮಾರು ಪ್ರಾಡಕ್ಟ್ಸ್ ಬ್ಯಾನ್ ಮಾಡಿದ್ದಾರೆ.
ಹ್ಞೂ
ಇಷ್ಟು ವರ್ಷ ಕಾಸ್ಮೆಟಿಕ್ ಅಂತ ಹಾಕ್ತಾಯಿದ್ರು. ಇವಾಗ ಏನಾಯಿತು, ಕಾಸ್ಮೆಟಿಕ್ ಅನ್ನೋ ಒಂದು ಜನ್ಮ ತಳೆದಿದ್ದೆ ನಲವತ್ತೈವತ್ತು ವರ್ಷದ ಹಿಂದೆ, ಆಮೇಲೆ ದೊಡ್ಡ ಬ್ರ್ಯಾಂಡ್ ಆಗಿ ಬೆಳೀತು.
ಹ್ಞೂ ಹಾಂ
ಸೊ ಜನರಿಗೆ, ಡಾಕ್ಟರ್ಸಿಗೆ, ಸೈಂಟಿಸ್ಟ್ಗೆ ರಿಸರ್ಚ್ ಮಾಡಬೇಕಂದ್ರೆ ಒಂದಷ್ಟು ವರ್ಷದ್ದು ಡೇಟಾ ಬೇಕಿತ್ತು.
ಹ್ಞೂ
ಸ್ಲೋವಾಗಿ ಡೇಟಾ ಬರ್ತಾ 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 ಅವರೇನಂದರು, ಇದೊಂದು ಹಾನಿಕಾರಕ, ಇದು ಹಾನಿಕಾರಕ, ಇದು ಹಾನಿಕಾರಕ ಅಂತ ಡಿಫೈನ್ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ
ನಮ್ಮ ಒಂದು ಫಾರ್ಮ್ಯುಲೇಷನಲ್ಲಿ ನಾವು ಒಂದು ಪ್ರಾಡಕ್ಟ್ನ ತಯಾರು ಮಾಡ್ತೀವಿ. ಈಗ ಸನ್ಸ್ಕ್ರೀನ್ ಅಂತ ಒಂದು ತಯಾರು ಮಾಡ್ತೀವಿ.
ಹ್ಞೂ
ಸನ್ಸ್ಕ್ರೀನ್ ಅನ್ನೋದನ್ನು ತಯಾರು ಮಾಡಬೇಕಂದ್ರೆ ಯುರೋಪಲ್ಲಿ ಏನು ಅಕ್ಸೆಪ್ಟೆಬಲ್, ನಾನ್ ಅಕ್ಸೆಪ್ಟೆಬಲ್, ಯು ಎಸ್ ಅಲ್ಲಿ ಯಾವುದು ಹಾಕ್ಕೊಳ್ಬೋದು, ಯಾವುದು ಹಾಕೋಬಾರ್ದು, ಪ್ರತಿಯೊಂದು ನೋಡಿ.
ಹ್ಞೂ ಹಾಂ ಹ್ಞೂ
ಈಗ ಈ ಒಂದು ವಸ್ ವಸ್ತು ಎಲ್ಲಿ ಪ್ರಪಂಚದಲ್ಲಿ ಹೋಗ್ಬಿಟ್ರೂ ಸೇಲ್ ಆಗಬೇಕು, ಆ ಒಂದು ಐಡಿಯಾಯಿಂದ ಮಾಡ್ತೀವಿ.
ಹ್ಞೂ ಓಹೋ.
ಎರಡನೇದು, ಇದೆಲ್ಲ ಇಲ್ಲದೆ ಇರೋ ವಸ್ತು ನಮ್ಮ ಜನತೆಗೆ ಮುಟ್ಟಬೇಕು ಮೈನಾಗಿ.
ಹ್ಞೂ ಹಾಂ ಓಕೆ.
ಯಾಕೆಂದರೆ ಬರೀ ಅವರೆಲ್ಲ ಯಾಕೆ ಎಂಜಾಯ್ ಮಾಡಬೇಕು, ನಾವು ಎಂಜಾಯ್ ಮಾಡ್ಬೋದಲ್ವ.
ನಿಜ.
ಬಟ್ ಅಲ್ಲಿಂದ ಏನು ವಸ್ತು ಬಂದ್ರೂ ಅದರ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ.
ಹ್ಞೂ
ಎಲ್ಲರೂ U S formula, Europe formula ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಬೆಲೆ ಹೇಳ್ತಾರೆ.
ಹ್ಞೂ
ನಾವೇನು ಮಾಡಿದ್ವಿ, ಅದನ್ನೇ ಜನರಿಗೆ ಮುಟ್ಟಬೇಕು ಅಂತ ಕಡಿಮೆ ಬೆಲೆಯಲ್ಲಿ ಕೊಟ್ವಿ.
ಹ್ಞೂ ಹಾಂ ಹಾಂ
ಈಗ ನಮ್ಮ ಸೋಪಲ್ಲಿ ನೋಡ್ತು ಅಂದರೆ ನಿಮಗೆ ಸಿಲಿಕಾನ್ ಸಿಗಲ್ಲ, ಬಿ ಹೆಚ್ ಟಿ ಅಂತ ಒಂದು ಪಾರ್ಟ್ ಇದೆ, ಅದು ಪ್ರಿಸರ್ವೇಟಿವ್, ಅದು ಸಿಗಲ್ಲ, ರೈಟ್.
ಓಕೆ. ಓಕೆ. ಹ್ಞೂ
ಪ್ಲಸ್ ಪ್ರತಿಯೊಂದರಲ್ಲೂ ಫ್ರೇಗ್ರೆನ್ಸ್ ಹಾಕ್ತೀವಿ ನಾವು.
ಹ್ಞೂ ಹ್ಞೂ
ಅಂದರೆ ಸೋಪನ್ನು ಬಳಕೆ ಮಾಡಿದವರು ಜನ ಪ್ರಶ್ನೆ ಕೇಳ್ತಾರೆ, ನನಗೆ ಘಮ ಘಮ ಅಂತ ಇರಬೇಕು ಸ್ನಾನ ಮಾಡಿಬಿಟ್ಟು ಬಂದರೆ ಅಂತ.
ಕರೆಕ್ಟ್.
ಆ ಒಂದು ಫ್ರೇಗ್ರೆನ್ಸ್ ಅನ್ನೋದನ್ನು certified fragrance, I F R A ಅಂತ ಒಂದು ಇನ್ಸ್ಟಿಟ್ಯೂಟ್ ಇದೆ, ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್.
ಹಾಂ ಹಾಂ
ಆ ರಿಸರ್ಚ್ ಆ ಇನ್ಸ್ಟಿಟ್ಯೂಟಲ್ಲಿ ಅಪ್ರೂವ್ ಆಗಿರೋ ಫ್ರೇಗ್ರೆನ್ಸ್ ಮಾತ್ರ ಯೂಸ್ ಮಾಡ್ತೀವಿ.
ಹ್ಞೂ
ಎರಡನೇದು, ನಾವು ಬಾಡಿ ಸ್ಪ್ರೇ ಎಲ್ಲ ಹಾಕೋತೀವಲ್ಲ, ಮೇಯ್ನಾಗಿ ಆಲ್ಕೋಹಾಲ್ ಬೇಸ್ಡು.
ಹ್ಞೂ
ಪ್ರತಿಯೊಂದು ಫ್ರೇಗ್ರೆನ್ಸೂ ಆಲ್ಕೋಹಾಲ್ ಬೇಸ್ಡ್ ಇರುತ್ತೆ.
ಓಹೋ.
ನಮ್ಮದ್ರಲ್ಲಿ ಆಲ್ಕೋಹಾಲ್ ಇಲ್ಲ, ಪ್ಲಾಂಟ್ ಬೇಸ್ಡ್ ಫ್ರೇಗ್ರೆನ್ಸ್ ನಮ್ಮದು.
ಓ ಓಹೋ.
ಅದು ನಮ್ಮ ಒಂದು ಮೇಯ್ನ್ ವಿಶೇಷತೆ.
ಹಾಂ ಹಾಂ
ಗ್ಲಿಸರಿನ್ ಅನ್ನೋದು ಪ್ರಾಣಿಯಿಂದನೂ ಬರುತ್ತೆ, ಗಿಡದಿಂದನೂ ಬರುತ್ತೆ.
ಹ್ಞೂ
ನಮ್ಮದು vegetable glycerin, plant based glycerin ಅಂತೀವಿ.
ಓಕೆ.
ಪ್ರತಿಯೊಂದು ಸೋಪ್ರಲ್ಲೂ ಈಗ ನೀವು ಗುಲಾಬಿ ಸೋಪ್ ತೊಗೊಂಡ್ರೆ ಅದರಲ್ಲಿ ಗುಲಾಬಿ ಎಕ್ಸ್ಟ್ರಾಕ್ಟ್ ಇರುತ್ತೆ.
ಹಾಂ
ನಾನು ಮೈಸೂರವನಾಗಿರೋದ್ರಿಂದ ಒಂದು ಪ್ರಾಡಕ್ಟು ಮೈಸೂರು ಮಲ್ಲಿಗೆ ಅಂತಲೇ ಲಾಂಚ್ ಮಾಡಿದ್ವಿ.
ಹ್ಞೂ ಓ ಫ್ಯಾಂಟಾಸ್ಟಿಕ್.
ಅದರಲ್ಲಿ ಮೈಸೂರು ಮಲ್ಲಿಗೆದು ಒಂದು, ಮೈಸೂರಿನ ಮಲ್ಲಿಗೆದು ಒಂದು ಎಕ್ಸ್ಟ್ರಾಕ್ಟ್ ಇರುತ್ತೆ.
ಹ್ಞೂ ಓ ಹಾಂ
ಸೊ ನಿಮಗೆ ಮಲ್ಲಿಗೆ ಎಕ್ಸ್ಟ್ರಾಕ್ಟ್ಸ್ ಅಂತ ಏನು ಎಸೆನ್ಷಿಯಲ್ ಆಯಿಲ್ ಅಂತೆಲ್ಲ ಯೂಸ್ ಮಾಡ್ತಿರಲ್ಲ, ಆ ಥರದ್ದೊಂದು ಎಫೆಕ್ಟು ಈ ಸೋಪಲ್ಲಿ ಸಿಗುತ್ತೆ.
ಹಾಂ ಓಹ್.
ಅದೇ ಥರ ನಮ್ಮ ಬಾಡಿ ಲೋಷನ್ ನೀವು ಯೂಸ್ ಮಾಡ್ತೀರಾ.
ಹ್ಞೂ
ನೀವು ಮೇಯ್ನಾಗಿ ಅಂಗಡಿಗೆ ಹೋದರೆ ಏನು ಮಾಡ್ತೀರಾ? ಫಸ್ಟು ಬ್ರ್ಯಾಂಡ್ ನೋಡ್ತೀರಾ, ಬೆಲೆ ನೋಡ್ತೀರಾ, ಆಮೇಲೆ ಸ್ವಲ್ಪ ಸ್ಯಾಂಪಲ್ ಹಾಕ್ಕೊಂಡು ಅದನ್ನು ಸುವಾಸನೆ ನೋಡ್ತೀರಾ.
ನಿಜ. ಹಾಂ ಹ್ಞೂ ಹ್ಞೂ
ಇದು ಮೂರು ಆದಮೇಲೆ ನಾಲ್ಕನೇದು ಏನಾದ್ರು ಗಮನ ಕೊಡ್ತೀರಾ? ಇಲ್ಲ.
ಇಲ್ಲ,
ಹಿಂದ್ಗಡೆ ತೆಗೆದು ಇಂಗ್ರೀಡಿಯೆಂಟ್ಸ್ ಅನ್ನೋದನ್ನು ಓದಬೇಕು, ಅದು ಮೋಸ್ಟ್ ಇಂಪಾರ್ಟೆಂಟ್.
ಓದಬೇಕು. ಹಾಂ ಹ್ಞೂ
ಅದರಲ್ಲಿ ಇವಾಗ ಇಂಟರ್ನೆಟ್ಟು, ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೇ ಸುಮಾರು ಜನ ಅವರಾಗೆ ಬಂದು ಊಟದಲ್ಲಿ ಏನೇನಿದೆ, ಏನೇನು ಇರಬಾರ್ದು, ಅದನ್ನು ನೀವು ಇದನ್ನು ಮಾಡಿ ಪ್ಯಾಕೆಟಲ್ಲಿ ಹಿಂದ್ಗಡೆ ಓದಿ ಅಂತೆಲ್ಲ ತಿಳುವಳಿಕೆ ಕೊಡ್ತಾ ಇದ್ದಾರೆ.
ಹೌದು.
ಬಟ್ ಆ ಒಂದು ತಿಳುವಳಿಕೆ ಕಾಸ್ಮೆಟಿಕ್ಕಲ್ಲಿ ಬರ್ತಾ ಇದೆ ಸ್ಲೋ ಆಗಿ, ಇನ್ನೂ ಫುಲ್ಲಾಗಿ ಬಂದಿಲ್ಲ, ಆಯಿತಾ?
ಓಕೆ. ಹಾಂ
ಸೊ ಇವಾಗ ಏನು ಹೇಳ್ತಾರೆ, ಶುಗರ್ ಜಾಸ್ತಿ ಇದೆ ಅದನ್ನು ತೊಗೋಬೇಡಿ ಅಂತ ಇದು ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೆಲ್ಲ ನೋಡ್ತೀರಾ.
ಹ್ಞೂ ಹಾಂ
ಬಟ್ ಅದೇ ಥರ ಇದರಲ್ಲಿ ಸಿಲಿಕಾನ್ ಇದೆ, ಪ್ಯಾರಾಬೀನ್ ಇದೆ, ಟ್ರೈ ಇಥೈಲ್ ಅಮೀನ್ ಅಂತ ಇರುತ್ತೆ, ಅದೆಲ್ಲ ಯಾರೂ ನೋಡಲ್ಲ.
ಹ್ಞೂ ಹಾಂ ಹಾಂ
ಈಗ ನಮ್ಮ ಒಂದು ಪ್ರಾಡಕ್ಟ್ನ ನೀವು ಬ್ಯಾಕ್ ಟರ್ನ್ ಮಾಡಿ ನೋಡಿದ್ರೆ ನಾವು ಸ್ಟಾರ್ ಮಾರ್ಕ್ ಹಾಕಿ ನೇಚರ್ ಡಿರೈವ್ಡ್ ಇಂಗ್ರೀಡಿಯೆಂಟ್ಸ್ ಅಂತ ಬರೆದಿರ್ತೀವಿ.
ಹ್ಞೂ ಹ್ಞೂ
ಅದರಲ್ಲಿ ಕ್ಲಿಯರಾಗಿ ಯಾವ್ಯಾವುದಕ್ಕೆ ನೇಚರ್ ಡಿರೈವ್ಡು, ಯಾವ್ಯಾವುದಿಲ್ಲ.
ಹ್ಞೂ
ಯಾಕಂದರೆ ನಾವು ಬರೀ ಟ್ರಾನ್ಸ್ಪರೆಂಟಾಗಿ ಜನರಿಗೆ ಏನು ತಿಳುವಳಿಕೆ ಬೇಕೋ ಅದು ಕೊಟ್ಟು ನಾವು ಮಾರಾಟ ಮಾಡಬೇಕು, ಆಯಿತಾ?
ಹಾಂ
ಆ ಒಂದು ಐಡಿಯಾಯಿಂದ ಇದನ್ನು ಕ್ರಿಯೇಟ್ ಮಾಡಿರೋದು. ಸೊ ನಮ್ಮ ಪರ್ಸ್ನಲ್ಲಾಗಿ ನಮಗೇನು ತೊಂದರೆ ಬಂತೋ ಅದು ಬೇರೆಯವ್ರಿಗೆ ಬರಬಾರ್ದು ಅನ್ನೋ ಥರ ಮಾಡಿರೋದು ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಂದರೆ, ಪ್ರತಿಯೊಬ್ಬರು ಯಾವುದೇ ಒಂದು ಪ್ರಾಡಕ್ಟ್ ತೊಗೋವಾಗ ಮಿನರಲ್ ಆಯಿಲ್, ಪೆಟ್ರೋಲೇಟಮ್, ಆಯಿತಾ, ಪ್ಯಾರಾಫೀನಿಯಂ ಲಿಕ್ವಿಡಿಯಂ, methyl paraben, ethyl paraben, propyl paraben, dimethicone, ಈ ಥರ ಒಂದು ಇದನ್ನೆಲ್ಲ ನೋಡಿ ಅದಿಲ್ಲದೆ ಇರೋ ವಸ್ತುನ ಖರೀದಿ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಪ್ರೈಸ್ ಕಡಿಮೆ ಬರ್ಬೋದು.
ಹ್ಞೂ ಹ್ಞೂ ಹಾಂ
ಇನ್ನೊಂದೇನೆಂದರೆ, ಕೆಲವು ವಸ್ತುಗಳಲ್ಲಿ ಫಿಲ್ಲರ್ಸ್ ಅಂತ ಹಾಕಿರ್ತಾರೆ.
ಹಾಂ
ಈಗ ನೀವು ಬಾಡಿ ಲೋಷನ್ ಹಚ್ಕೊಂಡ ತಕ್ಷಣ ಕೈ ಮೇಲೆ ಒಂಥರ ವೈಟ್ ವೈಟ್ ಮಾರ್ಕ್ಸ್ ಬರುತ್ತೆ.
ಹ್ಞೂ ಹ್ಞೂ
ನಮ್ಮದ್ರಲ್ಲಿ ಆ ಫಿಲ್ಲರ್ ಇಲ್ಲ. ನೀವು ಹಚ್ಕೊಂಡ ತಕ್ಷಣ ಸ್ಮೂತಾಗಿ ಸ್ಕಿನ್ನಿಗೆ ಅಬ್ಸಾರ್ಬ್ ಆಗುತ್ತೆ, ಏನೂ ಹಾನಿ ಆಗಲ್ಲ.
ಓಹೋ ಹ್ಞೂ ಹ್ಞೂ ಹ್ಞೂ
ಈಗ ಸುಮಾರು ಜನ ನಾನು ಎಕ್ಸಿಬಿಷನ್ಸ್ ಮಾಡ್ತೀನಿ, ಲಾಲ್ಬಾಗಲ್ಲಿ ಇಟ್ಟಿದ್ವಿ, ಸುಮಾರು ಕಡೆ ಇಟ್ಟಿದ್ವಿ.
ಹಾಂ ಹ್ಞೂ
ಕ್ವಶ್ ಕ್ವಶನ್ಸ್ ಕೇಳ್ತಾರೆ ಜನರು ಬಂದು, ಸರ್ ಇದು ತೊಗೊಂಡ್ರೆ ಇದರಲ್ಲಿ ಕೆಮಿಕಲ್ ಇದೆಯಾ ಅಂತ.
ಹ್ಞೂ ಹ್ಞೂ
ನಮ್ಮ ಶರೀರನೇ ಕೆಮಿಕಲ್ಲು, ಕೆಮಿಕಲ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ.
ಓಕೆ ಹ್ಞೂ
ಆದರೆ ನಾವು ಕೆಟ್ಟ ಕೆಮಿಕಲ್ ಯಾವುದು, ಒಳ್ಳೆ ಕೆಮಿಕಲ್ ಯಾವುದು ಅದು ಸಪ್ರೇಟ್ ಮಾಡಿ ಯಾವುದು ಒಳ್ಳೆಯದು ಯಾವುದಿಲ್ಲ ಅಂತ ತೊಗೋಬೇಕು.
ನಿಜ ಹಾಂ
ಎರಡನೇದು ಮೋಸ್ಟ್ ಇಂಪಾರ್ಟೆಂಟ್ ತಿಳುವಳಿಕೆ ಏನು ಕೊಡಬೇಕು ಅಂತೀನಿ ಅಂದರೆ, ಟಿ ಎಫ್ ಎಮ್ ಅಂತ ಒಂದು ಐಟಮ್ ಇದೆ ಸೋಪಲ್ಲಿ.
ಹ್ಞೂ
ಟಿ ಎಫ್ ಎಮ್ ಅಂದರೆ ಟೋಟಲ್ ಫ್ಯಾಟಿ ಮ್ಯಾಟರ್.
ಓಕೆ
ಅದು ಸರ್ಕಾರನೇ ಬಿ ಐ ಎ ಸ್ಟ್ಯಾಂಡರ್ಡಲ್ಲಿ ಟೂ ಟ್ರಿಪಲ್ ಏಯ್ಟಲ್ಲಿ ಡಿಫೈನ್ ಮಾಡಿದ್ದಾರೆ.
ಹಾಂ
ಆ ಒಂದು ಅಂಶ ಏನಂದರೆ ಎಪ್ಪತ್ತಾರಕ್ಕಿಂತ ಜಾಸ್ತಿ ಇದ್ದರೆ ಗ್ರೇಡ್ ಒನ್ನು, ಎಪ್ಪತ್ತರಿಂದ ಎಪ್ಪತ್ತಾರು ಗ್ರೇಡ್ ಟು, ಈ ಥರ ಡಿಫೈನ್ ಮಾಡಿದ್ದಾರೆ.
ಹ್ಞೂ
ಅದನ್ನು ನೋಡಿ ನೀವು ಬಳಕೆ ಮಾಡಿ ಅಂತ ಅಷ್ಟೇ ನಾನು ರಿಕ್ವೆಸ್ಟ್ ಮಾಡೋದು ಜನರಿಗೆ.
ಹಾಂ ಹಾಂ ಹ್ಞೂ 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 ರೈಸಾದ ಒಂದು ಪ್ರಾಡಕ್ಟ್ ವಿಶೇಷತೆ ಏನಂತ ಬಹಳ ಚೆನ್ನಾಗಿ ಹೇಳಿದರೆ, ಮುಖ್ಯವಾಗಿ ಇದೆಲ್ಲವೂ ಕೂಡ ಸಸ್ಯಜನ್ಯವಾದಂತಹ ಅಂಶಗಳನ್ನು ಜಾಸ್ತಿ ಒಳ ಒಳಗೊಂಡಿರುವಂತಹ ಪದಾರ್ಥಗಳು ಮತ್ತು ಆರೋಗ್ಯಕ್ಕೆ ಪೂರಕವಾದ ಕೆಮಿಕಲ್ಸನ್ನು ಮಾತ್ರ ಇಲ್ಲಿ ಬಳಸಲಾಗಿದೆ ಅನ್ನುವಂಥದ್ದು.
Thank you. ಹೌದು ಹೌದು.
ಹಾಗಾದರೆ ಇವಾಗ ನಿಮಗೆ ಈ ರೈಸಾದ ಬ್ರ್ಯಾಂಡನ್ನು ಡೆವಲಪ್ ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೆ ಬೇಕಂದ ಇನ್ವೆಸ್ಟ್ಮೆಂಟ್ ಇರ್ಬೋದು, ರಾ ಮೆಟೀರಿಯಲ್ಸ್ ಇರ್ಬೋದು, ಇದೆಲ್ಲ ಹೇಗಾಯಿತು ಅಂತ ಸ್ವಲ್ಪ ಮಾಹಿತಿ ಹೇಳ್ಬೋದಾ?
ಸೊ ಇನ್ವೆಸ್ಟ್ಮೆಂಟ್ ಬಂದು ನಮ್ಮ ಪರ್ಸನಲ್ ಫಂಡಿಂಗಿಂದ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು ಬ್ಯಾಂಕಿಂದ ಸ್ವಲ್ಪ ಸಹಾಯ ತೊಗೊಂಡ್ವಿ.
ಓಕೆ
ಇದು ಮೇಯ್ನ್ ಬೇಸು.
ಹಾಂ
ಸುಮಾರು ಒಂದು ನಮ್ಮ ಈ ಒಂದು ಪ್ಲ್ಯಾಂಟ್ಗೆ ಒಂದು ಲಾಸ್ಟ್ ಐದಾರು ವರ್ಷದಿಂದ ನಮ್ಮ ಮೆಷಿನರಿ, ರಾ ಮೆಟೀರಿಯಲ್ ಎಲ್ಲ ಸೇರಿ ವೆಚ್ಚ ಒಂದು ಐದಾರು ಕೋಟಿ ತನಕ ಆಗಿದೆ.
ಹಾಂ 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 ಓಕೆ ಹ್ಞೂ ಹ್ಞೂ ಹ್ಞೂ
ಅದು ಮೇಯ್ನ್ ಇಂಪಾರ್ಟೆಂಟು. ರಾ ಮೆಟೀರಿಯಲ್ಸ್ ಬಂದು ಸುಮಾರು ವೆಂಡರ್ಸ್ನ ಇವ್ಯಾಲ್ಯುವೇಟ್ ಮಾಡಿ ಆ ಪ್ರತಿಯೊಂದು ರಾ ಮೆಟೀರಿಯಲ್ನು ನಾವು ಟೆಸ್ಟ್ ಮಾಡಿ ಅದರ ಸರ್ಟಿಫಿಕೇಟ್ ಆಫ್ ಅನಾಲಿಸಿಸ್ ತೊಗೊಂಡು ಅದರ ಹಿಂದಿನ ಸೋರ್ಸಿಂಗ್ ನೋಡ್ಕೋತೀವಿ ನಾವು, ಎಲ್ಲಿಂದ ಬಂದಿದೆ, ಅದು ಯಾವ ಥರ.
ಹ್ಞೂ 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 ಹಾಂ
ಇದಕ್ಕೆ ನಾವು ಸಸ್ಟೈನಬಲ್ ಸೋರ್ಸಿಂಗ್ ಅಂತ ಹೇಳ್ತೀವಿ.
ಓಕೆ ಹ್ಞೂ
ಸೊ ಅದನ್ನು ನೋಡಿಬಿಟ್ಟು ಯಾವ ಥರ ಈ ಇದರ ರಾ ಮೆಟೀರಿಯಲ್ ಪ್ರೊಡಕ್ಷನ್ ಮಾಡೋಕ್ಕೆ ಏನೇನು ಯೂಸ್ ಮಾಡಿದ್ದಾರೆ ಅವರು ಅಂತ.
ಹಾಂ ಹಾಂ ಹಾಂ
ಈಗ ಹೊಸದಾಗಿ ವರ್ಲ್ಡಲ್ಲಿ ಒಂದು ಇದು ಬಂದಿದೆ.
ಹ್ಞೂ
ಯಾಕಂದರೆ ಸುಮಾರು ಆಫ್ರಿಕಾಯಿಂದ, ಇಂಡೋನೇಷ್ಯಾದಿಂದೆಲ್ಲ ಬರುತ್ತೆ.
ಹ್ಞೂ
ಫೇರ್ ಟ್ರೇಡ್ ಶಿಯಾ ಬಟರ್ ಅಂತ ಬಂದಿದೆ.
ಓಕೆ.
ಸೊ ಶಿಯಾ ಬಟರ್ ಮಾಡೋಕ್ಕೆ ಮಕ್ಕಳನ್ನು ಉಪಯೋಗ ಮಾಡಿ ಕೆಲಸ ಮಾಡಿರ್ಬಾರ್ದು, ಚೈಲ್ಡ್ ಲೇಬರ್ ಇರಬಾರ್ದು, ಬೇರೆ ಇನ್ನೇನಾದರೂ ಒಂದಷ್ಟು ಡೆಫಿನೇಷನ್ಸ್ ಇರುತ್ತೆ ಗ್ಲೋಬಲಿ.
ಹಾಂ.
ಅದನ್ನೆಲ್ಲ ನೋಡಿ ನಾವು ಯೂಸ್ ಮಾಡೋ ಶಿಯಾ ಬಟರ್ ಬಂದು ಫೇರ್ ಟ್ರೇಡ್ ಶಿಯಾ ಬಟರ್ ಅಂತ ಹೇಳ್ತೀವಿ.
ಹ್ಞೂ. ಓಕೆ.
ಅಂದರೆ ಕರೆಕ್ಟಾಗಿ ಅದನ್ನು ಪ್ರೊಡಕ್ಷನಿಂದ ಪ್ರೊಡಕ್ಷನಿಗೆ ತೊಗೊಂಡಿದ್ದೀವಿ, ಒಳ್ಳೆ ಒಂದು ರೂಟಲ್ಲಿ ಬಂದಿರೋದು.
ಹ್ಞೂ.
ಸೊ ಅದರಿಂದ ರಾ ಮೆಟೀರಿಯಲ್ ಸೆಲೆಕ್ಷನ್ ಭಾಳ ಇಂಪಾರ್ಟೆಂಟ್ ಇದಕ್ಕೆ.
ಕರೆಕ್ಟ್.
ಎರಡನೇದು, ಇಂಟರ್ನ್ಯಾಷನಲಿ ರಿಸರ್ಚಿಂದ ಕೆಲವು ಮಾಲಿಕ್ಯೂಲ್ಸ್ ಕ್ರಿಯೇಟ್ ಮಾಡಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಆ ಒಂದು ಮಾಲಿಕ್ಯೂಲ್ಗೆ ಅವರು ಆರ್ ಎನ್ ಡಿ ಲ್ಯಾಬಲ್ಲಿ ಹಾಕಿ ಟೆಸ್ಟ್ ಮಾಡಿ ಸುಮಾರು ರಿಸಲ್ಟ್ಸ್ ಎಲ್ಲ ಬಂದಿರುತ್ತೆ.
ಹ್ಞೂ. ಹ್ಞೂ.
ಅದನ್ನು ನಮಗೆ ನಮ್ಮ ಮುಂದೆ ತಂದಿಡ್ತಾರೆ, ಈ ಥರ ಇದೆ ಅಂತ. ಅವ್ರು ರಿಸರ್ಚ್ ಪೇಪರ್ಸ್ ಎಲ್ಲ ಓದಿ ಸ್ಟಡಿ ಮಾಡಿ ಆ ಒಂದು ಪ್ರಾಡಕ್ಟ್ನ ತೊಗೊಂಡು ನಮ್ಮದ್ರಲ್ಲಿ ಅಂಶದಲ್ಲಿ ಹಾಕ್ತೀವಿ.
ಓಕೆ.
ಸೊ that ನಿಮಗೂ ಅದರಿಂದ ಒಂದು ಉಪಯೋಗ ಆಗಬೇಕು, ಬೆನಿಫಿಟ್ ಆಗಬೇಕು, ನಿಮ್ಮ ಚರ್ಮ ಕಾಂತಿಯುತವಾಗಿರಬೇಕು ಅಂತ.
ಓಕೆ, ಭಾಳ ಚೆನ್ನಾಗಿದೆ ಸರ್. ಇವಾಗ ಇಲ್ಲಿ ಬರೀ ಸೋಪ್ ಅಂತಲ್ಲ, ಪರ್ಸನಲ್ ಕೇರ್ಗೆ ಸಂಬಂಧಪಟ್ಟಂಥ ಅನೇಕ ಉತ್ಪನ್ನಗಳನ್ನು ರೈಸಾ ಬ್ರ್ಯಾಂಡ್ ಅಡಿಯಲ್ಲಿ ತಾವು ಪ್ರೊಡಕ್ಷನ್ ಮಾಡಿ ಇದು ಮಾಡ್ತಾ ಇದ್ದೀರಾ.
ಹೌದು ಹೌದು.
ಸೊ ಇನ್ ಈ ಒಂದು ಪ್ರೊಸೆಸ್ ಹೇಗಿರುತ್ತೆ ಅಂತ ಹೇಳ್ಬೋದಾ ಅಂತ ಒಂದು ಎಲ್ಲಿಂದ ಶುರುವಾಗಿ ಎಲ್ಲಿಗೆ ಎಂಡ್ ಪ್ರಾಡಕ್ಟ್ ಬರುತ್ತೆ ಅಂತ ಒಂದು ಸ್ಟೆಪ್ಗಳಿರುತ್ತಲ್ಲ, ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ಬೋದಾ?
ಸೊ ನಮ್ಮ ಪ್ರಾಡಕ್ಟ್ ರೇಂಜ್ ಬಗ್ಗೆ ಮಾತಾಡಬೇಕಂದ್ರೆ ಫಸ್ಟು ನಾವು ಸೋಪು ಆಮೇಲೆ ಬಾಡಿ ಲೋಷನಿಂದ ಶುರು ಮಾಡಿದ್ವಿ.
ಹ್ಞೂ. ಓಕೆ.
ಆಮೇಲೆ ಅಲೋವೆರಾದಲ್ಲಿ ಒಂದು ಜೆಲ್ ತೊಗೊಂಡು ಬಂದ್ವಿ. ಯಾಕಂದರೆ ಅಲೋವೆರಾ ಭಾಳ ಕಾಮನ್ ಆಗಿ ಯೂಸ್ ಮಾಡೋದು.
ಹಾಂ. ಹ್ಞೂ.
ಇವಾಗ ಅಲೋವೆರಾ ನಿಮಗೆ ಐವತ್ತು ರೂಪಾಯಿಂದಲೂ ಸಿಗುತ್ತೆ, ಐನೂರು ರೂಪಾಯಿವರೆಗೂ ಸಿಗುತ್ತೆ.
ಹಾಂ.
ಅದರಲ್ಲಿ ಒಳಗಡೆ ಏನೇನಿದೆ ಅನ್ನೋದು ನೋಡಬೇಕು.
ಹ್ಞೂ.
ಪ್ರಪ್ರಥಮವಾಗಿ ಭಾರತದಲ್ಲಿ ಫೋರ್ ಡಿ ಹ್ಯಾಲೋರಾನಿಕ್ ಆ್ಯಸಿಡ್ ಅಂತ ಒಂದು ಮಾಲಿಕ್ಯೂಲ್ನ ಮುಖದಲ್ಲಿ ಹಾಕಿ ಹಾಗೆ ಮಾಯಿಶ್ಚರೈಸರ್ ಆಗಿ ಬಿಡೋಕ್ಕೆ ನಾವೇ ಫಸ್ಟು ಇಂಡಿಯಾಲ್ಲಿ ತಂದಿದ್ದು ಅದನ್ನು.
ಹಾಂ. ಹಾಂ. ಹ್ಞೂ. ಓಹೋ.
ಅದಕ್ಕೆ ಲೀವ್ ಆನ್ ಪ್ರಾಡಕ್ಟ್ ಅಂತಾರೆ.
ಹ್ಞೂ.
ನಾವು ಸೋಪೆಲ್ಲ ರಿನ್ಸ್ ಆಫ್ ಅಂತೀವಿ, ಅಂದರೆ ತೊಳ್ಕೊಂಡು ಹೋಗ್ಬಿಡುತ್ತೆ ಸೋಪು ಶ್ಯಾಂಪು ಎಲ್ಲ.
ಹಾಂ. ಹಾಂ. ಹ್ಞೂ.
ಈ ಕ್ರೀಮು ಎಲ್ಲ ಹಚ್ಕೊಳ್ಳೋದು ಲೀವ್ ಆನ್ ಅಂತೀವಿ. ಆ ಲೀವ್ ಆನ್ ಪ್ರಾಡಕ್ಟಲ್ಲಿ ಫಸ್ಟ್ ಟೈಮ್ ಇಂಡಿಯಾಗೆ ತಂದಿದ್ದು ನಾವೇನೆ ಆಲೋವೆರಾ ಜೆಲ್ಲಲ್ಲಿ.
ಹ್ಞೂ. ಓ, ಫ್ಯಾಂಟಾಸ್ಟಿಕ್, Congratulation.
Thank you sir. So ಅದು ಸೊ ಆ ಥರ ಆಲೋವೆರಾ ಜೆಲ್ ಬಂತು.
ಹ್ಞೂ.
ಆಮೇಲೆ ರೋಸ್ ವಾಟರು.
ಹ್ಞೂ.
ಈಗ ಸಿಂಥೆಟಿಕ್ ರೋಸ್ ವಾಟರ್ ಸಿಗುತ್ತೆ, ನೀರಲ್ಲಿ ರೋಸ್ ವಾಟರ್ ಇದು ಮಿಕ್ಸ್ ಮಾಡಿ ಸ್ಪ್ರೇನೂ ಸಿಗುತ್ತೆ.
ಹ್ಞೂ.
ನಮ್ಮದು pure steam distilled rose water ತೊಗೊಂಡು ಬಂದು ನಿಮ್ಮ ಮುಖದಲ್ಲಿ ಅದರಲ್ಲೂ ಫೋರ್ ಡಿ ಹ್ಯಾಲೋರಾನಿಕ್ ಆ್ಯಸಿಡ್ ಇದೆ.
ಓಹೋ. ಹ್ಞೂ. ಹಾಂ.
ಸುಮಾರು ನಮ್ಮ ಪ್ರಾಡಕ್ಟ್ಸಲ್ಲೆಲ್ಲ ಫೋರ್ ಡಿ ಹ್ಯಾಲೋರಾನ್ ಆ್ಯಸಿಡ್ ಕಾಣ್ತೀರಾ ನೀವು.
ಹ್ಞೂ.
ಯಾಕಂದರೆ ಇದು ಹೊಸ ಮಾಲಿಕ್ಯೂಲು, ನಮ್ಮ ಶರೀರದಲ್ಲಿ ಉತ್ಪತ್ತಿಯಾಗುವಂಥ ಒಂದು ಮಾಲಿಕ್ಯೂಲ್ ಇದು.
ಹ್ಞೂ.
ವಯಸ್ಸಾಗ್ತಾ ಇದ್ದಂಗೆ ಕಡಿಮೆ ಆಗುತ್ತೆ.
ಹ್ಞೂ.
ಅದು ಕಡಿಮೆ ಆದಾಗ ನಮಗೆ ಡಾರ್ಕ್ ಸ್ಪಾಟ್ಸು, ರಿಂಕಲ್ಸು ಎಲ್ಲ ಶುರು ಆಗುತ್ತೆ.
ಹ್ಞೂ.
ಇದನ್ನು ರೆಗ್ಯುಲರಾಗಿ ಎಕ್ಸ್ಟರ್ನಲ್ ಅಪ್ಲಿಕೇಶನಿಂದ ಅದೆಲ್ಲ ಒಂಥರ ಸ್ಕಿನ್ ಫರ್ಮ್ ಆಗಿ ಬ್ರೈಟಾಗಿ ಕಾಣುತ್ತೆ ನಿಮಗೆ.
ಹ್ಞೂ. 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 ಹ್ಞೂ.
ಸೊ ಪ್ರತಿಯೊಂದರಲ್ಲೂ ಫೋರ್ ಡಿ ಹ್ಯಾಲೋರಾನಿಕ್ ಆ್ಯಸಿಡ್ ಇದೆ.
ಓಕೆ.
ನೆಕ್ಸ್ಟ್ ರೇಂಜ್ ನಾವು ಬಂದು ಸನ್ಸ್ಕ್ರೀನ್ ತೊಗೊಂಡು ಬಂದ್ವಿ, ಬಾಡಿಗೆ ಫೇಸ್ಗೆ ಎರಡಕ್ಕೂ ಹಾಕೋಕ್ಕೆ.
ಹ್ಞೂ. ಹ್ಞೂ.
ಅದಾದಮೇಲೆ ಫೇಸ್ ವಾಶ್ ಬಂತು.
ಓಕೆ.
ಸೊ ಒಟ್ಟು ನಮ್ಮಲ್ಲಿ ಇವಾಗ ಹತ್ತು ವೆರೈಟಿ ಸೋಪ್ ಇದೆ, ಇನ್ನೊಂದು ಎರಡು ಬರ್ತಾ ಇದೆ, ಹನ್ನೆರಡು ಆಗುತ್ತೆ.
ಸೋಪ್. ಓಕೆ. ಹ್ಞೂ.
ಹತ್ತು ಐದು ವೆರೈಟಿ ಬಾಡಿ ಲೋಷನ್ ಇದೆ, ಆರು ವೆರೈಟಿ ಫೇಸ್ ವಾಶು, ಎರಡು ಟೋನರ್ ಇದೆ.
ಓಕೆ. ಹ್ಞೂ.
ಹೀಗಾಗಿ ಇನ್ನೂ ಒಂದು ಹೊಸ ರಿಸರ್ಚಲ್ಲಿ ಬಂದು ಇನ್ನೊಂದು ಆರು ಏಳು ಸೋಪ್ ಬರ್ತಾಯಿದೆ.
ಹಾಂ. ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ ಬ್ರೈಟ್ನೆಸ್ ಅಂತ ಬರುತ್ತೆ, ಮೊಡವೆಗಳಿಗಾಗಿ ಒಂದು ಸೋಪ್ ಬರುತ್ತೆ.
ಹ್ಞೂ ಹಾಂ
ಸೊ ಈ ಥರ ಎಲ್ಲ ಸುಮಾರು ರಿಸರ್ಚ್ ಬೇಸ್ಡ್ ಪ್ರಾಡಕ್ಟ್ಸ್ ಬರ್ತಾಯಿದೆ.
ಓಕೆ.
ನಮ್ಮ ಒಂದು ಮೇಯ್ನ್ ರಿಕ್ವೈರ್ ಇದು ಏನು ಐಡಿಯಾ ಏನು, ಮನೆಯಲ್ಲಿ ಮಕ್ಕಳಿಂದ ವಯಸ್ಸಾದವ್ರವರೆಗಿದ್ದಾರೆ, ಪ್ರತಿಯೊಬ್ಬರ ಅವಶ್ಯಕತೆ ಬೇರೆ ಬೇರೆ.
ಹ್ಞೂ ಹ್ಞೂ ನಿಜ.
ನಾವು ಹೇಗೆ ಮನೇಲಿರೋರು ಎಲ್ಲರ ಅವಶ್ಯಕತೆಯನ್ನು ಪೂರೈಸಬೇಕು, ಮಕ್ಕಳಿಗೂ ಸಿಗಬೇಕು, ಮಧ್ಯವಯಸ್ಕರಿಗೂ ಸಿಗಬೇಕು, ಗ್ರೋಯಿಂಗ್ ಚಿಲ್ಡ್ರನ್ ಟೀನೇಜರ್ಸ್ಗೂ ಸಿಗಬೇಕು, ವಯಸ್ಸಾದವ್ರಿಗೂ ಇರಬೇಕು, ಸೀನಿಯರ್ಸ್ಗೆ ಒಂದು.
ಹಾಂ ಹ್ಞೂ ಹ್ಞೂ ಹೌದು ಹೌದು
ಸೊ ಸೀನಿಯರ್ಸ್ಗೆ ಕೆಲವರಿಗೆ ಫ್ರೇಗ್ರೆನ್ಸ್ ಅಲರ್ಜಿ ಇದೆ. ನಮ್ಮ ಹೊಸ ಪ್ರಾಡಕ್ಟ್ ಒಂದು ಫೇಸ್ ವಾಶಲ್ಲಿ ಫ್ರೇಗ್ರೆನ್ಸ್ ಇಲ್ಲದೆ ಇರೋ ಒಂದು ಫೇಸ್ ವಾಶ್ ಇದೆ, ಫ್ರೇಗ್ರೆನ್ಸ್ ಇಲ್ಲದೆ ಇರೋ ಒಂದು ಸೋಪ್ ಬರುತ್ತೆ.
ಹ್ಞೂ ಓಹೋ
ಯಾಕಂದರೆ ಕೆಲವರು ಫ್ರೇಗ್ರೆನ್ಸ್ ಅಲರ್ಜಿ ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ಆಯಿತಾ?
ಹಾಂ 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 ನಿಜ. ಹ್ಞೂ
ಸೊ ಆ ಒಂದು ಪ್ರಾಡಕ್ಟು ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ನಮ್ಮ ಶ್ಯಾಂಪು, ಕಂಡೀಷ್ನರ್, ಶವರ್ ಜೆಲ್. ಈಗ ಸುಮಾರು ಜನ ಶವರಲ್ಲಿ ಸ್ನಾನ ಮಾಡೋರಿಗೆ ಸೋಪ್ ಇಷ್ಟ ಆಗಲ್ಲ, ಶವರ್ ಜೆಲ್ ಬೇಕು. ಸೊ ಶವರ್ ಜೆಲ್ ಬರುತ್ತೆ, ಹ್ಯಾಂಡ್ ವಾಶ್ ಬರುತ್ತೆ.
ಹ್ಞೂ ಓ ಹಾಂ
ಈ ಥರ ವೈಡ್ ರೇಂಜ್ ಮನೆ ಬೆಳಗ್ಗಿಂದ ಸಂಜೆ ರಾತ್ರಿವರೆಗೂ ನಿಮಗೇನು ಅವಶ್ಯಕತೆ ಇದೆ, ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರವರೆಗೂ ಏನು ಅವಶ್ಯಕತೆ ಇದೆ, ಪ್ರತಿಯೊಂದೂ ಪೂರೈಕೆ ಮಾಡೋ ಒಂದು ಐಡಿಯಾ.
ಹ್ಞೂ ಹ್ಞೂ
ಯಾಕಂದರೆ ಒಬ್ಬರನ್ನ ಯಾಕೆ ಬಿಡಬೇಕು ನಾವು ಅಂತ, ಅಂತ ಏಟ್ ನಮ್ಮ ಒಂದು ಒಳ್ಳೆ ಪದಾರ್ಥದ ವಸ್ತು ಪ್ರತಿಯೊಬ್ಬರಿಗೂ ಮುಟ್ಟಬೇಕು ಅನ್ನೋ ಒಂದು ಐಡಿಯಾಯಿಂದ ಇದನ್ನು ಶುರು ಮಾಡಿದ್ದೀವಿ.
ನಿಜ ನಿಜ. ಎಲ್ರಿಗೂ ಸಿಗಬೇಕು.
ಅದು ಆ ಥರ ಪ್ಲ್ಯಾನ್.
ಫ್ಯಾಂಟಾಸ್ಟಿಕ್. ಹಾಂ ಹಾಂ ಸರ್, ಭಾಳ ಒಳ್ಳೆ ಮಾಹಿತಿಯನ್ನು ಹೇಳಿದ್ರಿ. ಇದರ ಪ್ರೊಸೀಜರ್ ಮತ್ತು ಯಾವ ರೀತಿಯ ಹಂತಗಳಲ್ಲಿ ಇದು ತಯಾರಾಗುತ್ತೆ, ಎಷ್ಟು ವಿಧಗಳಿದೆ ಎಲ್ಲ ಹೇಳಿದ್ರಿ. ಮತ್ತು ಮುಂದಿನ ಹಂತದಲ್ಲಿ ಹೇಳೋದಿದ್ರೆ ಮಾರ್ಕೆಟಿಂಗ್ ಬಗ್ಗೆ. ಯಾವುದೇ ಒಂದು ಪ್ರಾಡಕ್ಟನ್ನು ಮಾಡಿದ ನಂತರ ಭಾಳ ಚೆನ್ನಾಗಿ ಮಾಡ್ತೀರಿ, ನಂತರ ಮಾರ್ಕೆಟೇ ಕೂಡ ಕಸ್ಟಮರನ್ನು ರೀಚ್ ಆಗೋದು ಕೂಡ ಬಹಳ ಮುಖ್ಯ. ಸೊ ಮಾರ್ಕೆಟಿಂಗ್ ಸ್ಟ್ರಾಟಜಿ ಯಾವ ರೀತಿ ಎಲ್ಲ ಮಾಡ್ತಾ ಇದ್ರಿ? ಈಗ ರೈಸಾದ ಪ್ರಾಡಕ್ಟ್ ಎಲ್ಲಿ ಸಿಗುತ್ತೆ, ಅದರ ಬಗ್ಗೆ ಒಂದಷ್ಟು ಮಾಹಿತಿ ಹೇಳ್ತೀರಾ ಅಂತ.
ಮೇಯ್ನಾಗಿ ನಾವು ಆನ್ಲೈನಲ್ಲಿ ಎಲ್ಲನೂ ಆನ್ಲೈನಲ್ಲಿ ಇಟ್ಟು ಪ್ರೆಸೆನ್ಸ್ ಇದೆ.
ಹಾಂ ಹಾಂ ಹ್ಞೂ ಪ್ರೆಸೆನ್ಸ್ ಇದೆ. ಓಕೆ.
ಈಗ ಅಮೆಝಾನ್, ಫ್ಲಿಪ್ಕಾರ್ಟ್, ನೈಕಾ ಎಲ್ಲ ಲೀಡಿಂಗ್ ಮಾರ್ಕೆಟ್ ಪ್ಲೇಸಸಲ್ಲಿದೆ.
ಹ್ಞೂ ಹ್ಞೂ
Tata one M G, O N D C ಹೊಸದು ಸರ್ಕಾರದ್ದು ಮಾರ್ಕೆಟ್ ಪ್ಲೇಸು.
ಹಾಂ
ಬಿ ಟು ಬಿನಲ್ಲಿ ಈಗ ಒಂದು ಅಂಗಡಿನಲ್ಲಿ ಇಡಬೇಕು ಅಂದರೆ ಇಂಡಿಯಾ ಮಾರ್ಟಲ್ಲಿದೆ, ಅಲ್ಲೂ ಅವರು ಬಿ ಟು ಬಿ ಅಂತ ತೊಗೋಬೋದು.
ಓಕೆ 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 ಹ್ಞೂ ಹ್ಞೂ
ಅಮೆಝಾನಲ್ಲೂ ಬಿ ಟು ಬಿ ಇದೆ, ಅದು ತೊಗೋಬೋದು, ಅದೊಂದು ಇದೆ. ನಮ್ಮ ಡಿಸ್ಟ್ರಿಬ್ಯೂಷನ್ಗೆ ಹೋದಾಗ ದೊಡ್ಡ ಒಂದು ಗೋಡೆ ನಮ್ಮ ಮುಂದೆ ಏನು ಬರುತ್ತೆ ಅಂದರೆ, ಪ್ರತಿಯೊಬ್ಬರೂ ಸರ್ ಟಿ ವಿಲಿ ಅಡ್ವರ್ಟೈಸ್ಮೆಂಟ್ ಇಲ್ಲ, ಜನರು ಬಂದು ಕೇಳಿದ್ರೆ ಮಾತ್ರ ನಾವು ಇಡ್ತೀವಿ, ಇಲ್ಲಾಂದರೆ ಇಡೋಕ್ಕಾಗಲ್ಲ ಅಂತ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ ಹಾಂ
ಅದನ್ನು ನಾವು ಕ್ರಾಸ್ ಓವರ್ ಮಾಡಬೇಕು.
ಹ್ಞೂ
ಈಗ ಒಂದು ನಮ್ಮ ರೈಸಾ ಅನ್ನೋ ಒಂದು ಪ್ರಾಡಕ್ಟ್ ಇದೆ ಅನ್ನೋದು ಜನರಿಗೆ ಗೊತ್ತಾಗಬೇಕು.
ಹಾಂ
ಅದಕ್ಕೆ ನಾವು ಗೂಗಲಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತಾಯಿದ್ದೀವಿ, ಎಕ್ಸಿಬಿಷನ್ಸ್ ಮಾಡ್ತೀವಿ, ಜನರಿಗೆ ಗೊತ್ತಾಗುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಸೊ ಮೇಯ್ನಾಗಿ ಜನರು ಹೊಸ ಒಂದು ಪ್ರಾಡಕ್ಟ್ನ ಹಿಂದ್ಗಡೆ ಇಂಗ್ರೀಡಿಯೆಂಟ್ ನೋಡಿ ತಗೊಳ್ಳೋದು ಇಂಪಾರ್ಟೆಂಟು.
ಹ್ಞೂ Important, correct.
But ಪ್ರತಿಯೊಬ್ಬರಿಗೂ ನಾನು ಸುಮಾರು ಜನ ಕಸ್ಟಮರ್ ಫೇಸಿಂಗಲ್ಲಿ ನೋಡಿದ್ದೀನಿ ಎಕ್ಸಿಬಿಷನ್ಸಲ್ಲಿ, ಮೇಯ್ನ್ ಕ್ವಶನ್ ಏನು, ಸರ್ ಇದರಿಂದ ಏನು ತೊಂದರೆ ಆಗಲ್ವಾ, ಅಲರ್ಜಿ ಆಗಲ್ವಾ ಅಂತ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಬಟ್ ಅದೇ ವಿಷಯದಲ್ಲಿ when it comes to food, ಪ್ರತಿಯೊಬ್ಬರು ಅದ್ರ ಬಗ್ಗೆ ವಿಚಾರ ಮಾಡಲ್ಲ.
ಹ್ಞೂ ಮಾಡಲ್ಲ, ಕರೆಕ್ಟ್.
ಸೊ ನಾನು ಹೇಳ್ತೀನಿ ಅಂತ ದಯವಿಟ್ಟು ಜನರು ತಪ್ಪು ತಿಳ್ಕೊಬಾರ್ದು.
ಹೌದೌದು.
ಇದೇ ಎಕ್ಸಿಬಿಷನಲ್ಲಿ ನಮ್ಮ ಸ್ಟಾಲಲ್ಲಿ ಮುಂದೆ ಹೋಗಿ ಆ ಕಡೆ ಫುಡ್ ಕೌಂಟ್ರಲ್ಲಿ ಹೋದಾಗ ಒಳಗೇನಿದೆ, ಯಾವುದ್ರಲ್ಲಿ ಮಾಡಿದ್ದಾರೆ, ಏನೂ ಯೋಚನೆ ಇಲ್ಲ.
ಹ್ಞೂ ಏನು ವಿಚಾರಿಸಲ್ಲ. ಕರೆಕ್ಟ್.
ಯಾಕಂದರೆ ಒಳಗಡೆ ಹೋಗಿದ್ದು ಆಚೆ ಕಡೆ ಕಾಣಿಸ್ಕೊಳ್ಳೋದಿಲ್ಲ.
ನಿಜ ನಿಜ.
ಚರ್ಮದಲ್ಲಿ ಒಂದು ಸ್ವಲ್ಪ ಸಣ್ಣ ಮಾರ್ಕ್ ಬಂದೂ ಪ್ರತಿಯೊಬ್ಬರಿಗೂ ದೊಡ್ಡ ಕಾಳಜಿ. ಸೊ ಅದರಿಂದ ಇದನ್ನು ಕರ್ನಾಟಕದ ಒಂದು ಪ್ರಾಡಕ್ಟು, ನಮ್ಮ ಮೇಕ್ ಇನ್ ಇಂಡಿಯಾ ಅಂತ ಒಂದು ನಮ್ಮ ಸರ್ಕಾರ ಶುರು ಮಾಡಿರೋದು, ಇದು make in India product.
ಹ್ಞೂ ಹೌದು, Correct.
ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಟ್ಟು ನಮ್ಮ ಈ ಒಂದು ಕರ್ನಾಟಕದ ವಸ್ತುವನ್ನು ಕರ್ನಾಟಕದ ಜನತೆ ಬಳಸಬೇಕು ಅಂತ ಒಂದು ಸಣ್ಣ ಕೋರ್ಕೋತೀನಿ ನಾನಷ್ಟೇ.
ಖಂಡಿತವಾಗಿ ಕೂಡ ಕನ್ನಡಿಗರು ಕನ್ನಡದ ಬ್ರ್ಯಾಂಡ್ಗಳನ್ನು ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ಕೂಡ ಅಂದ್ಕೊಳ್ತಾ ಇದ್ದೀನಿ.
ಹೌದು
ಮತ್ತೆ ಇನ್ನೊಂದು ಪ್ರಶ್ನೆ ಕೊನೆಯದಾಗಿ ಏನಂದರೆ, ಇದೇ ರೀತಿ ಮೇಕ್ ಇನ್ ಇಂಡಿಯಾ ಅನ್ನುವಂಥ ಒಂದು ಕಾನ್ಸೆಪ್ಟ್ ರೀತಿಯಲ್ಲಿ ಒಂದು ಬಿಸ್ನೆಸ್ ಮಾಡಬೇಕು, ಒಂದಷ್ಟು ಮಂದಿ ಕೆಲಸ ಕೊಡಬೇಕು, ಒಂದು ಬ್ರ್ಯಾಂಡನ್ನು ಮಾಡಬೇಕು ಅಂತ ಬಹಳ ಮಂದಿ ಯೂತ್ಸ್ ಇವಾಗ ಬರ್ತಾ ಇದ್ದಾರೆ.
ಹೌದು
ಆ ಒಂದು ಟ್ರೆಂಡ್ ಕಾಣಿಸ್ತಾ ಇದೆ. ಸೊ ಅಂಥವ್ರಿಗೆ ನಿಮ್ಮ ಕಡೆಯಿಂದ ಒಂದು ಮೆಸೇಜ್ ಏನು ಹೇಳ್ತೀರಿ ಅಂತ, ನಿಮ್ಮ ಒಂದು ಅನುಭವದ ಆಧಾರದಲ್ಲಿ ನೀವು ಏನು ಹೇಳ್ತೀರಿ ಅವರಿಗೆ?
ಸರ್, ಮೇಯ್ನಾಗಿ ಕಾಸ್ಮೆಟಿಕ್ಸ್ ಲೈನು ಸೋಪ್ ಲೈನಲ್ಲಿ ಬರೋಂಗಿದ್ರೆ ಲೈಸೆನ್ಸು ಭಾಳ ಇಂಪಾರ್ಟೆಂಟು.
ಹಾಂ, ಓಕೆ.
ಯಾಕಂದರೆ ಇತ್ತೀಚೆಗೆ ನಾನೇನು ಕೇಳ್ಪಟ್ಟಿದ್ದೀನಿ ಅಂದರೆ ಪೇಪರಲ್ಲೂ ಕೆಲವು ಕಡೆ ನೋಡಿದ್ದೀವಿ, ಕೆಲವು ಪ್ರಾಡಕ್ಟು ಏನು ಜನರಿಗೆ ತೊಂದರೆ ಮಾಡಿದೆ, ಆ ಆ ಬ್ರ್ಯಾಂಡ್ನ ಅವರು ಇದು ಸೀಸ್ ಮಾಡಿದ್ದಾರೆ, ಆ ಥರ ಎಲ್ಲ ಕೇಳ್ಪಟ್ಟಿದ್ದೀನಿ ನಾನು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ಹಂಬಲ್ ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಲೈಸೆನ್ಸ್ ತೊಗೊಳ್ಳಿ, ಲೈಸೆನ್ಸ್ ತೊಗೊಂಡು ಪ್ರೊಡಕ್ಷನ್ ಮಾಡಿ.
ಓಕೆ, ಸರಿ.
ಸುಮಾರು ಜನ ಈ ಥರ ಟ್ರೈನಿಂಗ್ ಕ್ಲಾಸಸ್ ಅಂತ ಶುರು ಮಾಡ್ತಾರೆ.
ಹ್ಞೂ ಹಾಂ
ನಾನು ನಿಮ್ಗೆ ಸೋಪ್ ಮಾಡೋದು ಹೇಳ್ಕೊಡ್ತೀನಿ, ನಾವು ಅದೇ ಥರ ಶುರು ಮಾಡಿದ್ದು.
ಹ್ಞೂ
ನಮಗೂ ಮನೆಯಲ್ಲೇ ಮಾಡಿ ಜೀವನ ಉದ್ಧಾರ ಮಾಡೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಯಾಕಂದರೆ ಒಂದು ಮಾಸ್ ಮಾರ್ಕೆಟಿಗೆ ಹೋಗಬೇಕಂದ್ರೆ ಲೈಸೆನ್ಸ್ ಅನ್ನೋದು ಭಾಳ ಇಂಪಾರ್ಟೆಂಟು.
ಓಕೆ.
ದಯವಿಟ್ಟು ಪ್ರಾಡಕ್ಟ್ ಹಿಂದ್ಗಡೆ ನೀವು ಲೈಸೆನ್ಸ್ ನಂಬರ್ ಇದೆಯಾ ನೋಡಿ, ಇಂಗ್ರೀಡಿಯೆಂಟ್ಸ್ ನೋಡಿ, ನೋಡಿಬಿಟ್ಟು ಲೈಸೆನ್ಸ್ ನಂಬರ್ ಇದು ಪ್ರಾಡಕ್ಟ್ನ ಪ್ರೊಡ್ಯೂ ಪರ್ಚೇಸ್ ಮಾಡಿ, ಅಷ್ಟೇ ನಾನು ಹೇಳೋದು.
ಹ್ಞೂ ಓಕೆ
ಸೊ ಲೈಸೆನ್ಸ್ ಇರೋದು ಇಂಪಾರ್ಟೆಂಟು.
ಓಕೆ. ಹಾಂ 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 ಹ್ಞೂ
ಎರಡನೇದು ಮಾರ್ಕೆಟಿಂಗ್ ಭಾಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ನಾವು ಶುರು ಮಾಡೋಕ್ಕೆ ಹೋದಾಗ್ಲೂ ಸುಮಾರು ಜನ ಮಾರ್ಕೆಟಿಂಗ್ ಪ್ಲ್ಯಾನ್ ಏನು ಅಂತ ಕೇಳಿದ್ರು.
ಹಾಂ
ನಮ್ಮ ಒಂದು ಹಳೇ ಪ್ರಾಡಕ್ಟನ್ನ ಮಾರ್ಕೆಟಿಂಗ್ ಪ್ಲ್ಯಾನ್ ಇಟ್ಕೊಂಡು ನಾವು ಸಕ್ಸಸ್ ಆಗ್ತೀವಿ ಅಂತ ಯೋಚನೆ ಮಾಡಿದ್ವಿ.
ಹ್ಞೂ
ಬಟ್ ಡೆಫಿನೆಟ್ಲಿ ಭಾಳ ಕಷ್ಟ ಇದೆ.
ಹ್ಞೂ
ಯಾಕಂದರೆ ಸುಮಾರು ಜನ ಮಲ್ಟಿನ್ಯಾಷನಲ್ ಬ್ರ್ಯಾಂಡ್ಸು ಅಡ್ವರ್ಟೈಸಿಂಗಲ್ಲಿ ನೋಡಿ ಜನರು ಸಿಕ್ಕಾಪಟ್ಟೆ ಕಾಂಪಿಟೇಷನ್ ತಗೊಳ್ಳೋಕ್ಕೆ ಜನ ಸುಮಾರು ಜನ ಅಡ್ವರ್ಟೈಸ್ ಮಾಡಿ ಇದು ಮಾಡ್ತಾಯಿದ್ದಾರೆ.
ಹೌದೌದು, ಕಾಂಪಿಟೇಷನ್ ಜಾಸ್ತಿ ಇದೆ. ಹ್ಞೂ
ಸೊ ನಮಗೆ ಮೇಯ್ನಾಗಿ ಪ್ರೊಡಕ್ಷನಲ್ಲಿ ಫುಲ್ ಇನ್ವೆಸ್ಟ್ ಮಾಡಿದ್ದೀವಿ ಇವತ್ತಿನ ದಿನಕ್ಕೆ.
ಓಕೆ.
ಅದು ಫುಲ್ಲು ಆಟೋಮೇಟೆಡ್ ಪ್ರೊಡಕ್ಷನ್ ಪ್ಲ್ಯಾಂಟ್, ಅದು ಏನೋ ನೋಡ್ಬೋದು ನೀವು.
ಹ್ಞೂ ಹ್ಞೂ
ಬಟ್ ಮಾರ್ಕೆಟಿಂಗ್ ಫಂಡಿಂಗ್ ಅನ್ನೋದು ಒಂದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ವಿಷಯ.
ಅದು ಕರೆಕ್ಟ್. ಹ್ಞೂ ಹ್ಞೂ
ಅದಕ್ಕೆ ಮಾರ್ಕೆಟಿಂಗ್ ಫಂಡಿಂಗ್ ಇಲ್ಲ ಅಂದರೆ ಯಾವುದೇ ಎಷ್ಟೇ ಒಳ್ಳೆ ಪ್ರಾಡಕ್ಟ್ ತೊಗೊಂಡು ಬಂದರೂ ಮಾರ್ಕೆಟಲ್ಲಿ ಅದನ್ನು ಜನರಿಗೆ ಮುಟ್ಸೋಕ್ಕೆ ನಮಗೆ ಒಂದು ಅವಕಾಶ ಇಲ್ಲ ಅಂದರೆ ಅದು ವೇಸ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಸದ್ಯಕ್ಕೆ ಮಾರ್ಕೆಟಿಂಗ್ ಫಂಡಿಂಗ್ ನೋಡಿ ಹೇಗೆ ಸ್ಕೇಲಪ್ ಮಾಡಿ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಆಲ್ ಇಂಡಿಯಾ, ವಿದೇಶ, ವಿಶ್ವದಲ್ಲಿ ಎಲ್ಲ ಕಡೆ ಒಂದು ಮಾಡಬೇಕು ಅನ್ನೋ ಒಂದು ನಮ್ಮ ಒಂದು ಆ್ಯಂಬಿಷನ್ ಇದೆ. ನೋಡೋಣ ಎಷ್ಟು ಪ್ರೋತ್ಸಾಹ ಸಿಗುತ್ತೆ ಜನರಿಂದ, ಹೆಂಗೆ ಮುಂದೆ ಬರೀತೀವಿ ಅನ್ನೋದು ನೋಡಬೇಕಷ್ಟೆ.
ಖಂಡಿತ. ಕೊನೆಯದಾಗಿ ನಿಮ್ಮ ಒಂದು ರಿಸರ್ಚ್ ಪ್ರಕಾರ ಈ ಪರ್ಸನಲ್ ಕೇರ್ ಉತ್ಪನ್ನಗಳಿಗೆ ನಮ್ಮ ಕರ್ನಾಟಕದಲ್ಲಿ ಮತ್ತು ಕರ್ನಾಟಕದ ಹೊರಗಡೆ ಮಾರ್ಕೆಟಿನ ಒಂದು ಸ್ಕೋಪ್ ಎಷ್ಟಿದೆ ಅಂತ ತಾವು ಹೇಳ್ತೀರಿ ಅಂತ?
ಹ್ಞೂ ಹ್ಞೂ ಸರ್ ನೋಡಿ, ಸೋಪ್ ಅನ್ನೋದು ಪ್ರತಿಯೊಬ್ಬರೂ ದಿನ ಬಳಸೋ ವಸ್ತು.
ಹೌದು
ಇವಾಗ ಒಂದು ಸೋಪ್ ತೊಗೊಂಡ್ರೆ, ಒಂದು ನೂರು ಗ್ರಾಮ್ ನೂರಿಪ್ಪತ್ತೈದು ಗ್ರಾಮ್ ಸೋಪ್ ತೊಗೊಂಡ್ರೆ ಒಂದು ತಿಂಗಳು ಬರುತ್ತೆ.
ಹೌದು ಹಾಂ
ಭಾರತದ ಜನಸಂಖ್ಯೆ ಎಷ್ಟು? ಏನು ಬೇಡ, ಬೆಂಗಳೂರಿನ ಜನಸಂಖ್ಯೆ ಎಷ್ಟು?
ಕರೆಕ್ಟ್,
ಹದಿನೈದು ಒಂದೂವರೆ ಕೋಟಿ ಜನಸಂಖ್ಯೆ ಅಲ್ವಾ?
ಒಂದೂವರೆ ಕೋಟಿ ಹತ್ರ ಹ್ಞೂ ಹ್ಞೂ
ಅದರಲ್ಲಿ ಒಂದು ಪರ್ಸೆಂಟ್ ಜನ ತೊಗೊಳಕ್ಕೆ ಶುರು ಮಾಡಿದ್ರು ಸಾಕು, ಒಂದೂವರೆ ಲಕ್ಷ.
ಹೌದು,
ಎಲ್ಲ ಕಂಪನಿಗಳು ಆರಾಮಾಗಿ ಸರ್ವೈವ್ ಆಗ್ತಾರೆ, ಆಗ್ಬೋದು, ಏನು ತೊಂದರೆ ಇಲ್ಲ.
ಸರ್ವೈವ್ ಆಗ್ಬೋದು. ಸೊ ಭಾಳ ದೊಡ್ಡ ಸ್ಕೋಪ್ ಇದೆ ಈ ಮಾರ್ಕೆಟ್ ಪರ್ಸನಲ್ ಕೇರ್ಗಳಿಗೆ ಅಂತ ತಾವು ಹೇಳ್ತೀರಿ.
ಸಿಕ್ಕಾಪಟ್ಟೆ ಸ್ಕೋಪ್ ಇದೆ ಪರ್ಸ್ನಲ್ ಕೇರಿಗೆ, ಸಿಕ್ಕಾಪಟ್ಟೆ ಸ್ಕೋಪ್ ಇದೆ. ಇವಾಗ ಏನಾಗ್ತಾ ಇದೆ, ಸೋಷಿಯಲ್ ಮೀಡಿಯಾ ನೋಡಿಬಿಟ್ಟು ಸೋಪ್ ಯೂಸ್ ಮಾಡೋರು ಫೇಸ್ ವಾಶಿಗೆ ಬಂದಿದ್ದಾರೆ, ಏನು ಹಚ್ಕೊಳ್ದೇ ಇರೋರು ಕ್ರೀಮ್ ಹಚ್ಕೊಳ್ಳೋಕೆ ಶುರು ಮಾಡಿದ್ದಾರೆ, ಏನು ಮಾಡದೇ ಇದ್ದವರು ಬಿಸಿಲಲ್ಲಿ ಹೋದಾಗ ಸನ್ಸ್ಕ್ರೀನ್ ಹಚ್ಕೊಳ್ಳೋಕೆ ಶುರು ಮಾಡಿದ್ದಾರೆ.
ಹ್ಞೂ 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 ನಿಜ ನಿಜ ಕರೆಕ್ಟ್.
ಡಾಕ್ಟರ್ಸೇ ಬರೀತಾರೆ ಸನ್ಸ್ಕ್ರೀನ್, ಮುಖದಲ್ಲಿ ಸ್ವಲ್ಪ ಬ್ಲ್ಯಾಕ್ ಕಲರ್ ಬಂದುಬಿಟ್ರೆ ಸನ್ಸ್ಕ್ರೀನ್ ಹಚ್ಕೊಳ್ಳಿ, ನಿಮ್ಮ ಇದು ಕಲೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಬ್ರೈಟ್ನಿಂಗ್ ಕ್ರೀಮ್ ಅಂತ ಕೊಡ್ತಾರೆ.
ಹ್ಞೂ
ಅದರಿಂದ ಮಾರ್ಕೆಟ್ ಸಿಕ್ಕಾಪಟ್ಟೆ ಇದೆ ಎಲ್ಲ ಕಡೆ.
ಹ್ಞೂ
ಏನು ನಾವು ಕರೆಕ್ಟಾಗಿ ಅದನ್ನು ಟ್ಯಾಪ್ ಮಾಡಬೇಕು. ಎರಡನೇದು, ಜನರು ಹಿಂದ್ಗಡೆ ಲೇಬಲ್ ನೋಡಿ, ಇಂಗ್ರೀಡಿಯೆಂಟ್ಸ್ ನೋಡಿ ನಂಬಿಕೆಯಿಂದ ಪರ್ಚೇಸ್ ಮಾಡಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಅದು ಬ್ಯಾಕ್ಗ್ರೌಂಡು ಅದು ಯೂಸ್ ಮಾಡಿ. ನಾವು ಮೇನಾಗಿ ಏನು ಹೇಳ್ತೀವಿ, ಕಾಷನ್ನಲ್ಲೂ ಹೇಳ್ತೀವಿ, ಫಸ್ಟು ತೊಗೊಂಡ ತಕ್ಷಣ ಕೈಗೆ ಸ್ವಲ್ಪ ಹಚ್ಚಿ, ನಿಮಗೆ ಅಲರ್ಜಿ ಇಲ್ಲ ಅಂದರೆ ಆಮೇಲೆ ಮುಖಕ್ಕೆ ಹಚ್ಕೊಳ್ಳಿ ಅಂತೀವಿ.
ಕರೆಕ್ಟ್. ಹಾಂ
ಪ್ಯಾಚ್ ಟೆಸ್ಟ್ ಅಂತ ಹೇಳ್ತೀವಿ. ಯಾವುದು ಪ್ರತಿಯೊಂದು ವಸ್ತು ತೊಗೊಂಡ್ರು ಪ್ಯಾಚ್ ಟೆಸ್ಟ್ ಮಾಡಬೇಕು. ಸಡನ್ನಾಗಿ ಎತ್ತಿದ ತಕ್ಷಣ ಮುಖಕ್ಕೆ ಹಚ್ಕೊಂಡ್ಬಿಟ್ಟು ನಾಳೆ ರಿಯಾಕ್ಷನ್ ಅಂದರೆ, ಯಾಕೆಂದರೆ ಕೆಲವ್ರಿಗೆ ನಾನು ಎಷ್ಟೋ ಜನರ ಮುಂದೆ ಮಾತಾಡಿದ್ದೀನಿ, ಸರ್ ನನಗೆ ಅರ್ಶಿನದ ಅಲರ್ಜಿ ಇದೆ ಅಂತಾರೆ, ನನಗೆ ಅಲೋವೆರಾ ಅಲರ್ಜಿ ಇದೆ ಅಂತಾರೆ.
ಕರೆಕ್ಟ್. ಹಾಂ
ಒಬ್ಬೊಬ್ರಿಗೂ ಒಂದೊಂದು ಅಲರ್ಜಿ ಬರುತ್ತೆ ಈ ಕಾಲದಲ್ಲಿ, ಯಾಕೆ ಅಂತ ಗೊತ್ತಿಲ್ಲ, ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ. ಅದೆಲ್ಲ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕು ಅಂತ ನಾನೊಂದು ವೀಕ್ಷಕರಿಗೆ ಕೇಳ್ಕೊತೀನಿ ಅಷ್ಟೇ.
ಓಕೆ. ಹ್ಞೂ
ಕರ್ನಾಟಕದ ವೀಕ್ಷಕರಿಗೆ ಒಂದು ಸಣ್ಣ ರಿಕ್ವೆಸ್ಟು, ದಯವಿಟ್ಟು ನಮ್ಮ ಪ್ರಾಡಕ್ಟ್ನ ಪ್ರೋತ್ಸಾಹ ಮಾಡಿ, ದಯವಿಟ್ಟು ಇದನ್ನು ಮುಂದುವರಿಸಿ, ಕನ್ನಡಿಗರ ಹೆಮ್ಮೆ ಇದು ಅಷ್ಟೇ. Thank you.
ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಈ ರೈಸಾ ಬ್ರ್ಯಾಂಡ್ನ ಒಂದು ಅದ್ಭುತವಾದ ಒಂದು ಸಕ್ಸಸ್ ಸ್ಟೋರಿನ ಹೇಳಿದಿರಿ. ಜೊತೆಗೆ ಮಾರ್ಕೆಟ್ ಟ್ರೆಂಡ್ ಯಾವ ರೀತಿ ಇದೆ, ಈ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಸಾಕಷ್ಟು ಉಪಯುಕ್ತವಾದ ಮೆಸೇಜ್ ಮತ್ತು personal care ಉತ್ಪನ್ನಗಳನ್ನು ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ಇಷ್ಟೊತ್ತು ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ ಕೇಶವ್, thank you. ನಮಸ್ಕಾರ ವೀಕ್ಷಕರೇ.
ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.